ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡು ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ agenda developers, builders, real estate ಮತ್ತು ಕ್ಲಾಸ್ 1 ಕಾಂಟ್ರಾಕ್ಟರ್ ವಿಷಯದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಜನಜಾಗೃತಿ ವಿಶೇಷ ಸಂದರ್ಶನ ಮಾಡಲಿಕ್ಕೆ ಹೊರಟಿದೆ. ಈ ಜನಜಾಗೃತಿ ಅಂದರೆ ಏನಪ್ಪ ಅಂತ ತಾವು ತಿಳ್ಕೊತಾ ಇರ್ಬೋದು. ಕೆಲವೊಂದಿಷ್ಟು ಜನ ಡೆವಲಪರ್ಸ್ ಅಂತೇಳಿ ಬೆಳಕಿಗೆ ಬಂದು ಹೊಲವನ್ನು ರೈತರಿಂದ ಪಡೆದುಕೊಂಡು ಆ ಹೊಲವನ್ನು ಚಂಜಕಾರ ಪಾವತಿ ಮಾಡಿಕೊಂಡು ಸೇಲಿಂಗ್ ಆಗಿ ಮಾಡಿಕೊಂಡಿರ್ತಾರೆ. ಅದು NA KGP ಆಗಿರಂಗಿಲ್ಲ, CC clarify ಆಗಿರಂಗಿಲ್ಲ. ಅಲ್ಲಿ ಡೆವಲಪ್ಮೆಂಟ್ ಅಂದರೆ ಡೆವಲಪ್ಮೆಂಟ್ ಯಾವುದಾಗಿ ಡೆವಲಪ್ಮೆಂಟು ಕೂಡ ಆಗಿರಂಗಿಲ್ಲ. ಅಲ್ಲಿ ರಸ್ತೆಗಳನ್ನಾಗಿರಲಿ, ಚರಂಡಿಗಳನ್ನಾಗಿರಲಿ, ಪಾರ್ಕ್ಗಳನ್ನಾಗಿರಲಿ, ಅಥವಾ ಯಾವುದೋ ಗುಡಿ ದೇವಸ್ಥಾನಗಳಿಗೆ, ದರ್ಗಾಗಳಿಗೆ, ಮಸೀದಿಗಳಿಗೆ ಜಾಗ ಬಿಟ್ಟಿರ್ತಕ್ಕಂಥದ್ದಾಗಿ ಯಾವುದೂ ಕೂಡ ಆಗಿರಂಗಿಲ್ಲ. ಅಲ್ಲಿ ಸೇಲಿಂಗ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ. ಆ ವ್ಯಕ್ತಿನೇ ಅಲ್ಲಿ ಹೊಲ ಹೂಡಿಕೊಂಡು ತಮ್ಮ ಗೊಂಜಾಳ, ಭತ್ತ, ಕಬ್ಬು ಹಾಕ್ಕೊಂಡಿರ್ತಾನೆ. ಲಾಸ್ಟಿಗೆ ಕೇಳಿದಾಗ ಇಲ್ಲ, ಅದು ಫೈನಲಿಗೆ ಆಗುತ್ತೆ ಅಂತೇಳಿ 3-3, 4-4 ವರ್ಷ ಹಣ ಮಾಡಿಕೊಂಡು ಆಗ್ಬಿಡ್ತಾರೆ. ಇವೆಲ್ಲ ವಿಷಯಗಳಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಇವತ್ತು ವಿಶೇಷ ಸಂದರ್ಶನ ಮಾಡಲಿಕ್ಕೆ ಹೋಗ್ತಾ ಇದೆ. ನಮ್ಮ ಜೊತೆ ವಿಶೇಷ ವ್ಯಕ್ತಿ ಯಾರಿದ್ದಾರೆ ಅಂತ ಹೇಳಿದ್ರೆ, ಧಾರವಾಡ ಜಿಲ್ಲೆಯ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಕಲಘಟಗಿ ತಾಲೂಕಿನಲ್ಲಿ ಮತ್ತು ಕಲಘಟಗಿ ಟೌನ್ನಲ್ಲಿ Shriram developers, Shriram layout, Shriram residency layout ಮಾಡಿರ್ತಕ್ಕಂಥವ್ರು. ಅಲ್ಲಿ ಬಡುಬಗ್ಗರಿಗೆ ಆಶಾಕಿರಣವಾಗಲಿ, ಬಡುಬಗ್ಗರಿಗೆ ಅವಕಾಶವಾಗಲಿ, ಬಡುಬಗ್ಗರಿಗೆ ಒಂದು ಸದುಪಯೋಗ ಪಡೆದುಕೊಳ್ಳಿ ಅಂತೇಳಿ ಈ ರೀತಿ ಕೆಲಸಗಳನ್ನು ಮಾಡ್ತಾ ಬಂದಿರತಕ್ಕಂಥ ರಾಘವೇಂದ್ರ ನಾಯಕ್ ಅವರು.
ನಮಸ್ತೆ.
ಇವರು ನ್ಯೂಸ್ 43 ಇಂಡಿಯಾದ ವಿಶೇಷ ಸಂದರ್ಶನ ಕ್ಷೇತ್ರದ ಜನರಿಗೆ ಅವಕಾಶವಾಗಲಿ, ಕ್ಷೇತ್ರದ ಜನರಿಗೆ ಸೈಟನ್ನು ಸಿಗಲಿ. ಅಂದರೆ ಹಳ್ಳಿ ಭಾಷೆದಲ್ಲಿ ಹೇಳಲಿಕ್ಕೆ ಹೋದ್ರೆ ಸೂರು ಇಲ್ದಂಥವರಿಗೆ ಸೂರು ಕೊಡುವಂಥ ಕೆಲಸ, ನೆಲ ಇಲ್ದಂಥವರಿಗೆ ನೆಲ ಕೊಡುವಂಥ ಕೆಲಸ, ಆಶಾಕಿರಣ ಆಗಲಿಕ್ಕೆ ಒಂದು ಸೈಟನ್ನು ತಗೊಂಡು ಒಂದು ಆಕಾರ ರೂಪದಿಂದ ಮಾಡಿ ಅವರಿಗೆ ಆಶಾಕಿರಣವಾಗಿ ಅವ್ರಿಗೆ ಮನೆ ಕಟ್ಟಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ರಾಘವೇಂದ್ರ ನಾಯಕರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವರು ಬಂದಿರತಕ್ಕಂಥ ಪ್ಲಾಟ್ಫಾರ್ಮು ಮತ್ತು ಕುಮಟಾದಿಂದ ಇಲ್ಲಿಗೆ ಬಂದಿರತಕ್ಕಂಥ ವಿಷಯ ಏನು, ಇಲ್ಲಿಂದ ಬೆಂಗಳೂರಿಗೆ ಕಾರ್ಯವೈಖರಿಗಳನ್ನು, ಇವೆಲ್ಲ ವಿಚಾರಗಳನ್ನು ರಾಜಕೀಯ ಕಿಚ್ಚನ್ನು ಅವರಲ್ಲಿ ಮೂಡ್ತಾ ಇದೆಯಾ ಅಥವಾ ರಾಜಕೀಯದಿಂದ ಹೊರಗಿದ್ದಾರಾ, ಇದೇ ಸಮಾಜ ಸೇವೆಯಲ್ಲಿ ಮುಂದೆ ಹೊರಿತಾರಾ, ಮತ್ತು ಡೆವಲಪರ್ಸ್ ವಿಷಯದಲ್ಲಿ, ಕಾಂಟ್ರಾಕ್ಟರ್ ವಿಷಯದಲ್ಲಿ ಕ್ಲಾಸ್ 1 ಕಾಂಟ್ರಾಕ್ಟರ್ ಮಾಡ್ಕೊಂಡ್ ಬಂದಿರತಕ್ಕಂಥ PW ಕೆಲಸಕ್ಕೆ ಯಾಕೆ ರಾಜೀನಾಮೆ ನೀಡಿದ್ದಾರೆ, ಕನ್ಸ್ಟ್ರಕ್ಷನ್ ವಿಷಯದಲ್ಲಿ ಯಾಕೆ ಕೈ ಜೋಡಿಸಿದ್ದಾರೆ, ಇವೆಲ್ಲ ವಿಷಯಗಳನ್ನು ಅವರಿಂದ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ತೆ. ಚೆನ್ನಾಗಿದೆ.
ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ.
ಮಾರ್ನಿಂಗ್ ಎಷ್ಟು ಗಂಟೆ ಏಳ್ತೀರಾ ಸರ್ ನೀವು?
ಮಾರ್ನಿಂಗ್ ಡಿಪೆಂಡ್ಸ್, ಕೆಲವೊಮ್ಮೆ ನೈಟ್ ವರ್ಕ್ ಇತ್ತು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಇಲ್ಲ ರೆಗ್ಯುಲರ್ಲಿ 7, 7:30.
7, 7:30. ಆರೋಗ್ಯಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಬೇಕಲ್ಲ ಸರ್?
ಹ್ಞೂ, ಬೇಕು.
ಬಾಡಿಗೆ ಅದು ವಾಕಿಂಗ್ ಆಗಿರಲಿ, ಯೋಗಾಸನ ಆಗಿರಲಿ, ಅಥವಾ ಜಿಮ್ಮಿಂಗ್ ಆಗಿರಲಿ, ಆ ರೀತಿ ಏನಾದರೂ ಅಭ್ಯಾಸ ಇದೆಯಾ?
ಹ್ಞೂ. ವಾಕ್ ಮಾಡ್ತೀನಿ, ಮನೆ ಮುಂದೆ ಗ್ರೌಂಡ್ ಇದೆ, ರೆಗ್ಯುಲರ್ ವಾಕ್ ಮಾಡ್ತೀನಿ ಇಷ್ಟೇ.
ಎಷ್ಟು ಅವರ್ ಮಾಡ್ತೀರಾ sir walking?
45 minutes to 1 hour.
1 ಅವರ್ದಲ್ಲಿ ಒಂದು ಮಿನಿಮಮ್ ಇಲ್ಲದ ಒಂದು ಹಾಫ್ ಆನ್ ಅವರ್.
ಹಾಂ, ಮಿನಿಮಮ್ 45 ಮಿನಿಟ್ಸ್.
ಒಂದು half an hour 45 minutes ನೀವು ವಾಕಿಂಗ್ ಮಾಡ್ತೀರಿ.
ಹ್ಞೂ.
ಅರ್ಧ ತಾಸಿನಿಂದ 45 ನಿಮಿಷವರೆಗೆ ನೀವು ವಾಕಿಂಗನ್ನು ಮಾಡ್ತೀರಿ. ಯಾವುದಾದ್ರೂ ಹ್ಯಾಬಿಟ್ಸ್ ಇದೆಯಾ ನಿಮಗೆ ವೈಯಕ್ತಿಕ ಕೇಳಬೇಕಂತ ಹೇಳಿದ್ರೆ?
ಇಲ್ಲ.
ಸ್ಮೋಕಿಂಗು, ಡ್ರಿಂಕಿಂಗು ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ.
ಯಾವುದಾದ್ರೂ ಡಯಾಬಿಟೀಸ್ಗಳನ್ನು?
ಏ ಇಲ್ಲ ಇಲ್ಲ, ಇನ್ನು ಸದ್ಯ ಶುಗರು, BP ಇಂಥದ್ದು ಯಾವುದೂ ಇಲ್ಲ.
ಶುಗರು, BP ಯಾವುದೂ ಇಲ್ಲ. ಸರಿ, ಇಷ್ಟು ಕೂಲಾಗಿರ್ಲಿಕ್ಕೆ ಕಾರಣ ಏನು ಸರ್? ನೀವು ಇಷ್ಟು ಕೂಲಾಗಿ, ಇಷ್ಟು ನೈಸಾಗಿ, ಇಷ್ಟು ಹ್ಯಾಪಿಯಾಗಿರ್ಲಿಕ್ಕೆ ಕಾರಣ ಏನು?
ಹಾಗೇನಿಲ್ಲ. ಈಗ ನೀವು ಚೆನ್ನಾಗಿ ಮಾತಾಡಿದ್ರೆ ಚೆನ್ನಾಗಿರ್ತೀವಿ. ಕೆಲವೊಮ್ಮೆ ವರ್ಕ್ ಲೋಡ್ ಮೇಲೆ ಬಂದಾಗ ಸ್ವಲ್ಪ ಅವಾಗ ಟೆನ್ಸ್ ಇರ್ತದೆ. ಈಗೇನು ಆರಾಮಿದೀವಲ್ಲ, ಆರಾಮಿದೆ ಕಾಣುತ್ತೆ ಅಷ್ಟೇ.
Yes, okay. Kalghatgi, Dharwad ಜಿಲ್ಲೆ ಕಲಘಟಗಿ ತಾಲೂಕಿನ ಶ್ರೀರಾಮ್ ಎಲೈಟ್ ಅಂತೇಳಿ ಒಂದು ಸೈಟನ್ನು ತಗೊಂಡು ಅಲ್ಲಿ ನೀವು ಪ್ಲಾಟ್ ರೂಪದಲ್ಲಿ ಸ್ಕ್ವೇರ್ ಫುಟ್ ಲೆಕ್ಕದ ಮೇಲೆ ಸೇಲಿಂಗ್ ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ.
ಹ್ಞೂ. ಎಲೈಟ್. ಹೌದು.
ಈ ಶ್ರೀರಾಮ್ ಅಂತ ಹೆಸರು ಯಾಕೆ ಇಟ್ಟಿರಿ? ಇಲ್ಲಿ ಶ್ರೀರಾಮ್ ಡೆವಲಪರ್ಸ್ ಅಂತ ಹೆಸರಿಟ್ಟಿದ್ದು ಏನು ವಿಶೇಷತೆ ಸರ್?
ಇಲ್ಲ, ಆ್ಯಕ್ಚುಲಿ ನಮ್ಮದು contrix groups ಅಂತೇಳಿ ನಮ್ಮ ಕನ್ಸ್ಟ್ರಕ್ಷನ್ದೇನು ನಮ್ಮದು ಟೈಟಲ್ ಬಂದು, ಅದಂದ್ರೆ ಒಂದೊಂದು ಲೇಔಟ್ಗೂ ನಾವು ಒಂದೊಂದು ಹೆಸರು ಇಟ್ಕೊತ ಹೋಗ್ತೀವಿ. ಇಲ್ಲಿ ಬೃಂದಾವನ ಅಂತ ಇಟ್ಟಿದ್ವಿ, ಅಲ್ಲಿ ಶ್ರೀರಾಮ ಅಂತೇಳಿ. ಸೊ ನಮ್ಮ ಕಲ್ಚರನ್ನು ಪ್ರಮೋಟ್ ಮಾಡೋದಂಗೆ ಜನಕ್ಕೆ, ಓಕೆ, ಯಾವುದಾದ್ರು ಫ್ಯಾಷನೇಟ್ ಆಗಿ ಯಾವುದಾದ್ರು ಫ್ಯಾಷನ್ ಹೆಸರು ಇಡೋದಕ್ಕಿಂತ ನಮ್ಮ ಹೆರಿಟೇಜನ್ನು ಕ್ಯಾರಿ ಮಾಡೋದು ಅಷ್ಟೇ.
Yes, okay. ಕುಮಟಾದಿಂದ, ಉತ್ತರ ಕನ್ನಡ ಜಿಲ್ಲೆ ಕುಮಟಾ ಟೌನ್, ಕುಮಟಾ ನಿವಾಸಿಯಾಗಿ ಮುಂಡಗೋಡು ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ಭಾಗದ ಮುಂಡಗೋಡಕ್ಕೆ ತಾವು ಬಂದರೆ ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ಎಷ್ಟು ವರ್ಷ ಸಮಯವಾಯಿತು?
ಹ್ಞೂ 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 ಹ್ಞೂ. ಇಲ್ಲ, ತಂದೆಯವರು ಆ್ಯಕ್ಚುಲಿ ಇಲ್ಲಿ ಇದ್ದರು. ತಂದೆಯವರು ಇಲ್ಲೇ ವರ್ಕ್ ಮಾಡ್ತಾಯಿದ್ರು. ಅವರೇ ಸ್ವಲ್ಪ ಮನೆಗಿನೆಲ್ಲ ಇದ್ದರು ಇಲ್ಲಿ. ಸೊ ಅದನ್ನೇ ನಾವು ಮತ್ತೆ ಬೇರೆ ಕಡೆ ಹೋಗಲಿಲ್ಲ, ಇಲ್ಲೇ ಇದ್ಕೊಂಡು ಇಲ್ಲೇ ಕಂಟಿನ್ಯೂ ಮಾಡೋದು ಪ್ಲ್ಯಾನ್ ಮಾಡ್ಕೊಂಡು ಇಲ್ಲೇ ಇದ್ದೀವಿ ಅಷ್ಟೇ.
ಸರಿ, ಓಕೆ. ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಬರೋಕ್ಕಿಂತ ಮುಂಚೆ ನಿಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇತ್ತು?
ಹ್ಞೂ. ಲೈಫ್ ಸ್ಟೈಲ್ ನಾನು ಇಂಜಿನಿಯರ್ ಇದ್ದೆ. ಸೊ ಪ್ಲ್ಯಾನಿಂಗ್ ಏನಾದ್ರು ವರ್ಕು ಚೆನ್ನಾಗೇ ಇತ್ತು.
ಯಾವ ಇಂಜಿನಿಯರ್ ಆಗಿದ್ರಿ?
ನಾ civil engineer.
Civil engineer.
Civil engineer.
Civil ಇಂಜಿನಿಯರಿಂಗ್ನಲ್ಲಿ ಯಾವ ಪ್ಲಾಟ್ಫಾರ್ಮ್ನಲ್ಲಿ ಇದ್ರಿ? ಅಂದರೆ ಇದು PW ಪ್ಲಾಟ್ಫಾರ್ಮ್ನಲ್ಲಿ ಇದ್ರ ಅಥವಾ ಇವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿ ಇದ್ರ?
Construction, own construction, own designing, own planning ಇದು ಮಾಡ್ತಾಯಿದ್ವಿ. ಪ್ರೊಫೆಷ್ನಲ್ ಸರ್ವಿಸ್ ಮಾಡ್ತಾಯಿದ್ವಿ. ನಂತರ ಸ್ವಲ್ಪ ದಿನ ಆದ ಕೂಡಲೇ ಮತ್ತೆ ಇದು ಕಾಂಟ್ರಾಕ್ಟ್ ಹೋದ್ವಿ. ಕಾಂಟ್ರಾಕ್ಟಲ್ಲಿ ಅಪ್ ಟು ಕ್ಲಾಸ್ 1ವರೆಗೂ ನಾನು ಹೋಗಿದ್ದೆ. 2011ಗೆ ಯಾಕೋ ಬಿಲ್ ಇದು ಬೇರೆ ಬೇರೆ ವಿಚಾರ, ಅಂದ್ರೆ ಕ್ರಿಯೇಟಿವಿಟಿ ಅನ್ನೋದಿರಲ್ಲ, ನಮ್ಮದು ಅನ್ನೋದು ಇರೋಂಗಿಲ್ಲ ಅಲ್ಲಿ. ಹಾಗಾಗಿ ನಾನು ಏನು ಮಾಡಿದೆ, ನಂದೇ ಸ್ವಂತ ಮಾಡೋಣ ಅಂತೇಳಿ ಅದನ್ನು ಬಿಟ್ಕೊಂಡು ಏನು ಬೆಸ್ಟ್ ಮಾಡೋಕ್ಕಾಗುತ್ತೆ ಟ್ರೈ ಮಾಡ್ತಾಯಿದ್ದೀವಿ ಇದರಲ್ಲಿ ನಾವು.
ಓಕೆ.
ಈ ಓನ್ ಸೈಟಿಗೆ ತಾವು ಬಂದ್ರಿ, ಕನ್ಸ್ಟ್ರಕ್ಷನ್ ಆಗಿ ಮತ್ತೊಬ್ಬರಿಗೆ ತಾವು ಇಂಜಿನಿಯರಿಂಗ್ನಲ್ಲಿ ಪ್ಲ್ಯಾನಿಂಗ್ಸನ್ನು ಕೊಡ್ತಿದ್ರಿ, ಮತ್ತೊಬ್ಬರಿಗೆ ಡಿಸೈನನ್ನು ಕೊಡ್ತಿದ್ರಿ, ಮತ್ತೊಬ್ಬರಿಗೆ ಸೂಪರ್ವೈಸರ್ ಆಗಿ ತಾವು ಕೊಡ್ಕೆ ಒಂದಷ್ಟು ಜನ ವರ್ಕ್ ಮಾಡಿರಿ.
ಹ್ಞೂ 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 ಹೌದು, ಮಾಡಿದ್ವಿ. ಹ್ಞೂ
ಇದು ಓನ್ ಮಾಡಲಿಕ್ಕೆ ಯಾವಾಗಿಂದ ಯೋಚನೆ ಮಾಡಿದ್ರಿ, ಯಾವಾಗ ಪ್ರಾರಂಭ ಮಾಡ್ಬೇಕಂತ ಅನ್ಕೊಂಡ್ರಿ?
ಹ್ಞೂ ಹ್ಞೂ
ಈ ಪ್ರಾರಂಭಕ್ಕೆ ಗಾಡ್ ಫಾದರ್ ಯಾರು?
ಇದಕ್ಕೆ ಅಂದರೆ ಸಂದರ್ಭನೇ ಗಾಡ್ ಫಾದರ್, ಸಮಯ ಸಂದರ್ಭ.
ಸಮಯ ಸಂದರ್ಭ.
ಯಾಕಂದರೆ ಏನೋ ಒಂದು ಮಾಡ್ಲಿಕ್ಕೆ ಹೋಗಿರ್ತೀವಿ, ಒಂದೇನೋ ಅಂದರೆ ಕ್ರಿಯೇಟಿವಿಟಿ ಅನ್ನೋದು ಬಂದಾಗ ಒಂದು ನಮ್ಮದೇ ಒಂದು ಟೌನ್ಶಿಪ್ ಇರಬೇಕು, ಒಂದು ಊರಿಗೆ ಏನಂತಂದರೆ ಹೆಪಿಸೋಡಾಗಿ ಏನೇನೋ ಮಾಡಿರ್ತಾರೆ, ಏನೇನು ಫೆಸಿಲಿಟಿ ಕೊಡಬೇಕು, ಇದೆಲ್ಲ ಒಂದು ಎಲ್ಲ ಕಡೆ ನಾರ್ಮಲಾಗಿ ನೋಡಿರ್ತೀವಿ, ನಮ್ಮ ಊರಲ್ಲಿ ಯಾಕಿಲ್ಲ ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಮುಂಡೋಡಲ್ಲೇ ಸ್ಟಾರ್ಟ್ ಮಾಡಿದ್ವಿ. ಕಡೆ ನಂತರ ನಂತರ ಎಲ್ಲೆಲ್ಲಿ ಸ್ಕೋಪ್ ಬರುತ್ತೆ ಅಲ್ಲಿ ಹೋಗ್ತಾ ಇದ್ವಿ ಅಷ್ಟೇ.
ಸರಿ ಸರ್, ಇಲ್ಲಿವರೆಗೆ ಮೊದಲನೇ ಪ್ಲಾಟ್ಫಾರ್ಮ್ ಅಂದರೆ ಮೊದಲನೇ ಸೈಟ್ ತಗೊಂಡು ಕನ್ಸ್ಟ್ರಕ್ಷನ್ ವರ್ಕ್ ಸ್ಟಾರ್ಟ್ ಮಾಡಿ ನೀವು ಸೇಲಿಂಗ್ ಮಾಡಿರ್ತಕ್ಕಂಥದ್ದು ಯಾವ ಸೈಟ್ ಮೊದಲಿಗಾಗಿ ನೀವು ಖರೀದಿ ಮಾಡಿಕೊಂಡಿದ್ರಿ?
ಹ್ಞೂ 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 ಇಲ್ಲೇ ಮುಂಡಗೋಡಲ್ಲೇ ಬೃಂದಾವನ ಲೈಟ್ ಅಂತಿದೆ, ಅಲ್ಲೊಂದು 16 ಏಕರ್ಸ್ ತೊಗೊಂಡು ಲೇಔಟ್ ಮಾಡಿದ್ವಿ.
16 ಎಕರೆ.
16 ಎಕರೆ. ಇದು 2007ರಲ್ಲಿ ತೊಗೊಂಡಿದ್ದೆ, 2014ರಲ್ಲಿ ಎಲ್ಲ ಪ್ರಾಜೆಕ್ಟ್ ಅಂದರೆ 2009ಲ್ಲೇ ಕಂಪ್ಲೀಟ್ ಆಯ್ತು ಅದು. ಸೊ ಆವಾಗ ಫಸ್ಟ್ ಮಾಡಿರೋದು.
ಸರಿ, ಆ ಸೈಟ್ ತಗೋಬೇಕಾದ್ರೆ ಅದಕ್ಕೆ ಕ್ಲಾರಿಫೈ ಯಾವ ರೀತಿ ತಗೊಂಡ್ರಿ?
ಹ್ಞೂ
ಇದು ಯಾವುದಾದ್ರು ಜಾಯಿಂಟ್ ಕಮ್ಮಿ ಇದೆಯಾ, ಇದರ ಮೇಲೆ ಕೇಸ್ ಇದೆಯಾ, ಅಕ್ಕಪಕ್ಕದವ್ರ ತೊಂದರೆ ಇದೆಯಾ, ಇದಕ್ಕೆ ಮಧ್ಯದಲ್ಲಿ ಹೊಲಕ್ಕೆ ದಾರಿ ಬಿಡಬೇಕಂತೇಳಿ ಅಕ್ಕಪಕ್ಕದವ್ರು ಹೇಳ್ತಾರೆ.
ಹ್ಞೂ
ಮಳೆಗಾಲದಲ್ಲಿ ಒಂದು ದಾರಿ ಇರುತ್ತೆ, ಬೇಸಿಗೆ ದಿನದಲ್ಲಿ ಒಂದು ದಾರಿ ಇರುತ್ತೆ.
ಹ್ಞೂ ಹ್ಞೂ ಹೌದು. ಹಾಂ.
ಮಳೆಗಾಲದಲ್ಲಿ ಹೆಂಗಿರುತ್ತೆ ಅಂದರೆ ಸುತ್ತಾಸಿ ಬರ್ಬೇಕಂತ ಇರುತ್ತೆ, ಪೀಕ್ ಇರೋದ್ರಿಂದ ಆ ಪೀಕಿಗೆ ಹಾನಿ ಆಗಬಾರ್ದು ಅಂತೇಳಿ ಸುತ್ತಾಸಿ ಬರ್ಬೇಕಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೇಸಿಗೆ ದಿನದಲ್ಲಿ ಮಧ್ಯದಲ್ಲಿ ದಾರಿ ಇರುತ್ತೆ, ಯಾವುದು ಪೀಕ್ ಇರೋದಿಲ್ಲ, ಮಧ್ಯದಲ್ಲಿ ನೀವು ಪಾಸ್ ಆಗ್ಬೇಕಂತ ಇರುತ್ತೆ.
ನಿಜ. ಹಾಂ ಹಾಂ.
ಈ ರೀತಿ ಕ್ಲಾರಿಫೈ ತಗೊಂಡ್ರ ಸರ್?
ಅಂತಂದರೆ ಇದು ಜಾಗ ನಾನು ಫಸ್ಟಿಂದ ನೋಡ್ಕೊತಿರೋ ಜಾಗ, ನಮ್ಮೂರದ್ದೇ ಜಾಗ. ಮತ್ತು ಅದಕ್ಕೆ ಏನು ಮಾಡಿದ್ವಿ ಅಂತಂದ್ರೆ ಫಸ್ಟ್ ಅದು 16 ಎಕರೆ ಏನಿತ್ತಲ್ಲ ಅದಕ್ಕೆ ನಾನೇ ಮೊದಲೇ ಪ್ರೀ ಪ್ಲ್ಯಾಂಡ್ ಆಗಿ 2010ಲ್ಲೇ, ಹಾಂ, 2010ಲ್ಲೇ ಅದರಲ್ಲಿ ಜಾಗ ತೊಗೊಂಡಿದ್ದೆ ನಾನು.
ಎಸ್ ಸರ್, 10ರಲ್ಲಿ.
ಅದಕ್ಕೆ ರೋಡು ಇಷ್ಟೇ ಬಿಡಬೇಕಂತೇಳಿ ಅದಕ್ಕೆ ಮತ್ತೊಂದು ರೋಡ್ ಇತ್ತು ಅದಕ್ಕೆ, ಆದರೂ ಚೆನ್ನಾಗಿ ಅನ್ಸಂಗಿಲ್ಲ, ಅದರಿಂದ ಸ್ಕೋಪ್ ಕಡಿಮೆ ಆಗುತ್ತೆ, ಚೆನ್ನಾಗಿ ಡಿಸೈನ್ ಮಾಡಿ ಚೆನ್ನಾಗಾಗಲ್ಲ ಅಂತ ಮೊದಲೇ ನಾನು ಮುಂದಿನ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ಹಾಗೆ ಅದನ್ನೇ ಕಂಟಿನ್ಯೂ ಮಾಡಿದೆ.
ಸರಿ ಸರ್, ನೀವು ಸೈಟನ್ನು ಖರೀದಿ ಮಾಡಿಕೊಂಡ್ರಿ.
ಹ್ಞೂ
ಖರೀದಿ ಮಾಡಿಕೊಂಡ್ರ ಸಂದರ್ಭದಲ್ಲಿ ಇದು ಯಾವ ರೀತಿ ಖರೀದಿ ಆಯಿತು?
ಹ್ಞೂ
ಏನು ಸೇಲಿಂಗ್ ಖರೀದಿ ಆಯಿತಾ?
ಸೇಲ್ ಫುಲ್ ಪರ್ಚೇಸ್.
ಅಲ್ಲ, ಒಂದು ನಿಮಿಷ, ಸೇಲಿಂಗ್ ಖರೀದಿ ಆಯಿತಾ ಅಥವಾ ಚಂಚಕಾರ ಖರೀದಿ ಆಯಿತಾ, ಅಥವಾ ಈ NA KJP ಮತ್ತು CC ಮತ್ತು ಮುನ್ಸಿಪಾಲ್ಟಿ ಕ್ಲಾರಿಫೈ ಇವೆಲ್ಲ ತೊಗೊಂಡು ಯಾವಾಗ ನೀವು ಅಡ್ವರ್ಟೈಸ್ಮೆಂಟ್ ಪ್ರಾರಂಭ ಮಾಡಿದಿರಿ?
ಹ್ಞೂ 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 ಫಸ್ಟ್ ಖರೀದಿ ಅಂತಂದರು ಅಂದರೆ ಸೇಲ್ ಅಗ್ರಿಮೆಂಟು ಖರೀದಿ ಆಯಿತು.
ಹ್ಞೂ
ಖರೀದಿ ಆಗಿ ಕಡೆಗೆ ಎಣ್ಣೆ ಮಾಡಿದ್ವಿ.
ಹ್ಞೂ
ಎಣ್ಣೆ ಮಾಡಾದ ಕೂಡ ಅದನ್ನು ಡೆವಲಪ್ಮೆಂಟ್ ಎಲ್ಲ ವರ್ಕ್ ಸ್ಟಾರ್ಟ್ ಮಾಡಿ <clears throat> advertisement ಅಂತ ಅವಾಗ ಈ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡೋದೆಲ್ಲ ಇರಲಿಲ್ಲ ಅವಾಗ.
ಹೌದು ಹೌದು ಹೌದು, ಆ ಜನರಿಂದ ಅಡ್ವರ್ಟೈಸ್ಮೆಂಟ್ ಇತ್ತು.
ಅವಾಗ ಏನಂತಾರೆ, ಹಾಂ, ಜನರಿಂದ ಈಗ ಒಬ್ಬ ತೊಗೊಂಡ, ಹಾಂ ಚಲೋ ಇತ್ತು ಮೊದಲು ತೊಗೊಂಡ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇನ್ನೂ ಮೋರ್ ದೆನ್ 50% ಸೈಟ್ಸ್ ಇನ್ನೂ ಹಾಗೆ ಇದಾವೆ ಅಲ್ಲಿ.
ಹ್ಞೂ ಹ್ಞೂ
ಅಂದರೆ ಬಂದವರು ನಮ್ಮ ರೇಟಿಗೆ ಬಂದ್ರೆ ಕೊಡ್ತೀವಿ ಬಿಟ್ಟರೆ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡೋದು ಆವಾಗ ನಮ್ಗೆ ಅಷ್ಟು ಐಡಿಯಾನೂ ಇಲ್ಲ.
ಹ್ಞೂ
ನಮ್ಮದೇ ಲ್ಯಾಂಡ್ ಹೋಲ್ಡಿಂಗ್ ಆಗಿರೋದು, ನಾವು ಜಾಸ್ತಿ ಅದ್ರ ಬಗ್ಗೆ ವಿಚಾರನೂ ಮಾಡಿಲ್ಲ. ಮತ್ತು ಬೇರೆ ಕಡೆಗೆ ಕೆಲವೊಮ್ಮೆ ಏನಿರುತ್ತೆ, ಆ ಊರಲ್ಲಿ ಆದ್ರೆ ಬೇರೆ ಊರಲ್ಲಿ ಹೋದ್ರೆ ಮಾರ್ಕೊಂಡು ಹೊರಗೆ ಬೀಳ್ಬೇಕಂತ ಇರ್ತೈತಿ. ಇಲ್ಲ ಹಂಗಲ್ಲ, ಇದ್ರ ಕಾಲು ಬಿಡೋದಾಗಿನ ಕೈಲಾಸ ಅಂತ ಹೇಳಿ ಇಷ್ಟ.
ಹ್ಞೂ ಹ್ಞೂ ಹೌದು ಹೌದು. ಸರಿ ಸರ್, ಈ ನಾನು ಮುಂಡೋಡ್ದಿಂದ ನಂತರ ನಾನು ಬೇರೆ ಬೇರೆ ಸೈಟ್ ಕಡೆ ಹೋಗ್ತೇನೆ. ಈಗ ನಾನು ಮುಂಡೋಡ್ ಸೈಟ್ ಕಡೆನೇ ಇದ್ದೇನೆ.
ಸರಿ. ಹ್ಞೂ ಹ್ಞೂ
ಈ ತಾವೇನು ಸೈಟ್ ಓಪನ್ ಮಾಡಿದ್ರಿ, ಮಾಡೋ ಸಂದರ್ಭದಲ್ಲಿ ಯಾವುದಾದ್ರೂ ಕಸ್ಟಮರ್ ಬಂದು, ಸರ್ ನನಗೆ ಅನಾನುಕೂಲ ಆಗಿದೆ, ನಾನು 10 ಲ್ಯಾಕ್ಸ್ ಸೈಟ್ ಇದೆ, ನಾನು 4 ಲ್ಯಾಕ್ಸ್ ಕೊಟ್ಟಿದ್ದೀನಿ, ಇನ್ನು 6 ಲಕ್ಷ ರೂಪಾಯಿ ನಾನು ನಿಮಗೆ ವಾಪಸ್ ಕೊಡಬೇಕು, ನನ್ನ ಹತ್ರ ಅಮೌಂಟ್ ಇಲ್ಲ, ನನ್ನ ಮನೇಲಿ ಮದುವೆ ಇದೆ, ನನ್ನ ಮನೇಲಿ ಹುಷಾರಿಲ್ಲ ಅನ್ನೋ ಸಂದರ್ಭ ಇಂಥ ಯಾವುದೋ ಸೀನ್ ಆಗಿದ್ದಾವ, ಬುಕ್ಕಿಂಗ್ ಮಾಡಿ ಅಮೌಂಟ್ ಕೊಟ್ಟು ಕ್ಯಾನ್ಸಲ್ ಮಾಡಿರ್ತಕ್ಕಂಥವು,
ಹ್ಞೂ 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 ಹಾಂ, ಮಾಡಿದ್ದಾರೆ ಮಾಡಿದ್ದಾರೆ.
ಅದಕ್ಕೆ ತಾವು ಯಾವ ರೀತಿ ರಿಯಾಕ್ಷನ್ ಕೊಡ್ತಿದ್ರಿ?
ಇಲ್ಲ, ಅವರು ನಮ್ಮ ಹತ್ರ ಬರಬೇಕಾದ್ರೆ ಏನು ಇಂಟ್ರೆಸ್ಟಿಂದ ಬಂದಿರ್ತಾರೆ, ಅವ್ರಿಗೇನೋ ತೊಂದರೆ ಇತ್ತಂದ್ರೆ ನಾ ಅವ್ರಿಗೆ ತ್ರಾಸು ಕೊಡೋದು ಅದರ ಅರ್ಥ ಇಲ್ಲ ಅಲ್ಲಿ. ನಾವು ಮತ್ತು ಅವ್ರಿಗೆ ಇನ್ನೂ ಕೆಲವೊಬ್ರಿಗೆ ಲಾಭ ಹಾಕು ಕೊಟ್ಟಿದ್ದೀವಿ. ಇಲ್ಲಪ್ಪ ನಿಮ್ದು, ಯಾಕಂದ್ರೆ ಕೆಲವ್ರು ಏನು ಮಾಡಿದ್ದಾರೆ, ಹಿಂಗೆ ಒಂದು ವರ್ಷ 2 ವರ್ಷ ಬಿಟ್ಟು ಹೋದಾಗ ಅವ್ರಿಗೇನಾಗಿದೆ, ಓಕೆ ಇಷ್ಟು ದಿವಸ ದುಡ್ಡು ನಾ ದುಡಿಸ್ಕೊಂಡಿದ್ದೀನಿ, ನಾ ಬ್ಯಾಂಕ್ ಆದರೂ ಇಂಟ್ರೆಸ್ಟ್ ಕೊಡ್ತಿದ್ದೆ, ಅವ್ರು ಏನು ಡಿಮ್ಯಾಂಡ್ ಮಾಡಿದ್ದು ಕೊಟ್ಟಿದ್ದು ಐತಿ ಅಂತ ಕಸ್ಟಮರು ನಮ್ಮ ಹತ್ರ ಇದ್ದಾರೆ. ಮತ್ತು ಅವರು ಅದೇ ಕಸ್ಟಮರ್ ಮತ್ತು ಬೇರೆ ಕಡೆ ನಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಐತಿ, ಅವ್ರು ಚಲೋ ಟೈಮ್ನಾಗ ಅವ್ರು ರೆಫರ್ ಮಾಡಿದ್ದು ಐತಿ. ಇದೇ ಒಂದು ಎಥಿಕ್ಸಲ್ಲೇ ಹೋಗಿದ್ದೀವಿ ನಾವು.
ಸರಿ ಸರ್, ಇಲ್ಲಿವರೆಗೆ ಕಲಘಟಗಿ ಆಯಿತು, ಮುಂಡಗೋಡ ಆಯಿತು, ಮತ್ತು ಬೇರೆ ಕಡೆ ಇದಾವೆ ಸರ್ ಸೈಟ್?
ಹ್ಞೂ ಹ್ಞೂ ಬೇರೆ ಹುಬ್ಬಳ್ಳಿ ಇದ್ದಾವೆ, ಚಿಕ್ಕಮಗಳೂರು ಇದ್ದಾವೆ, ಕೊಪ್ಪ.
ಟೋಟಲ್ ಎಂಟೈರ್ ಎಷ್ಟು ಎಕರೆ ಹೊಲ ಸೈಟ್ ಇದಾವೆ ಸರ್ ನೀವು?
ನಂದು ಎಲ್ಲ ಸೇರಿಸಿದ್ರೆ ಒಂದು 60 ಎಕರೆ ಇರ್ಬೋದು.
60 ಎಕರೆ ಇರ್ಬೋದು, ಹುಬ್ಳಿ ಇರಬಹುದು, ಕಲಘಟಗಿ ಇರಬಹುದು, ಮುಂಡಗೋಡು ಇರ್ಬೋದು, ಮತ್ತು ಈಗ ಚಿಕ್ಕಮಗಳೂರು, ಚಿಕ್ಕಮಗಳೂರು ಕೊಪ್ಪ ಆಗಿದೆ.
ಹ್ಞೂ ಹ್ಞೂ ಹಾಂ, ಚಿಕ್ಕಮಗಳೂರು ಕೊಪ್ಪ ಅಂತೇಳಿ. ಹೌದು, ಕೆಲವೊಂದು ಕೊಲಾಬ್ರೇಷನ್ ಇರ್ತವೆ, ಕೊಲಾಬ್ರೇಷನ್.
ಅಲ್ಲ, ಅದು ಕೆಲವೊಂದಿಷ್ಟು ಪಾರ್ಟ್ನರ್ಶಿಪ್ ಮೇಲೆ, ಕೆಲವೊಂದಿಷ್ಟು ಇದರ ಮೇಲೆ, ಅಲ್ಲಿಯ ಡೆವಲಪರ್ಸ್ ಮೇಲೆ ಕೆಲವೊಂದಿಷ್ಟು ಇದನ್ನು ಡಿಪೆಂಡ್ ಆಫ್ ಆಗಿರ್ತೀನಿ.
ಹಾಂ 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 ಹೌದು ಹೌದು, ರೆಸ್ಪಾನ್ಸಿಬಿಲಿಟಿ ನನ್ನದೇ ಇದ್ದಂಗೆ. ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
60 ಎಕರೆದಲ್ಲಿ ಎಷ್ಟು ಸೈಟನ್ನು ನೀವು ಸೇಲ್ ಮಾಡಿರಿ, ಆ ಸೈಟಿನಿಂದ ನಿಮಗೆ ತೃಪ್ತಿದಾಯಕವಾಗಿರ್ತಕ್ಕಂಥ ಸೈಟ್ ಚೆನ್ನಾಗಾಗಿದೆ, ಈ ಸೇಲ್ ಆದರೆ ನನಗೆ ಬಂಗಾರ,
ಹ್ಞೂ ಹ್ಞೂ ಹ್ಞೂ
ಈ ಸೇಲ್ ಆದರೆ ನನಗೆ ನಾನು ಕೈ ಹಿಡಿದಿರ್ತಕ್ಕಂಥ ಕೆಲಸಕ್ಕೆ ಯಶಸ್ವಿ ಆಗಿದ್ದೇನಂತ ಅಂದ್ಕೊಂಡಿರ್ತಕ್ಕಂಥ ಸೈಟ್ ಯಾವುದು?
ಹ್ಞೂ Satisfactory work, satisfactory work. ಈಗ ಸದ್ಯಕ್ಕೆ ಅಂದರೆ ನನಗೆ ಕಲಘಟಗಿ ಅನ್ನಿಸ್ತಾ ಐತೆ, ಯಾಕಂದರೆ ಅದ್ರದ್ದು ಸ್ಕೋಪ್ ಚೆನ್ನಾಗಿ ಕಾಣ್ತಾ ಐತೆ ನನಗೆ. ಈ ಬೇರೆ ಕಡೆ ಎಲ್ಲ ಏನಾಗಿದೆ, ಜಾಗದ್ದು ಸ್ವಲ್ಪ ಅಲೈನ್ಮೆಂಟ್ ಎಲ್ಲ ಹೆಚ್ಚು ಕಡಿಮೆ ಇದ್ದಾಗ ನಾವು ಅಂದ್ಕೊಂಡಿದ್ದು ಅಚೀವ್ ಮಾಡೋಕ್ಕಾಗಲ್ಲ, ನಾವು ಮಾಡಿದ್ದು ಮತ್ತು ಕಾಣಲ್ಲ, ಹೀಗಾಗಿಬಿಡ್ತವೆ. ಮುಂಡಗೋಡು ನಾವು ಮಾಡ್ಬೇಕಾದ್ರೆ ಫುಲ್ ಪ್ಯಾಷನಾಗೇ ಮಾಡಿರೋದು. ಅಲ್ಲೆಲ್ಲ ಡಿಸೈನ್ ಹೆಂಗೆ ಅಂತಂದರೆ ಗಾರ್ಡನ್ ಹೀಗೆ ಇರಬೇಕು, MP theatre ಇರಬೇಕು, ನಾ ಎಲ್ಲಿವರೆಗೆ ಇರ್ತೀನಿ ಅದು ನೋಡ್ತಾ ಇದ್ದರೆ ನಂಗೆ ಚಲೋ ಅನಿಸ್ಬೇಕಂತೇಳಿ. ಬಟ್ ಮೇಂಟೆನೆನ್ಸ್ ಕೆಲವೊಂದು ಕಡೆ ಆಗಿರಂಗಿಲ್ಲ, ಅವಾಗೆಲ್ಲ ಬೇಜಾರಾಗಿದ್ದಿದೆ. ಸದ್ಯಕ್ಕೆ ವರ್ಕ್ ಪ್ರೋಗ್ರೆಸ್ ಮತ್ತು ವರ್ಕ್ದು ನೇಚರ್ ನೋಡಿದರೆ ಸದ್ಯಕ್ಕೆ ಕಲಘಟಗಿನೇ.
ಸರಿ ಸರ್, ಕಲಘಟಗಿ ಕೂಡ ಯಾಕೆ ಇಷ್ಟು ಇಂಟ್ರೆಸ್ಟ್ ಕೊಡ್ತಾ ಇದ್ದೀರಿ ನೀವು?
ಕಲಘಟಗಿ ಸರೌಂಡಿಂಗ್ ಹಳಿಯಾಳಿದೆ, ಯಲ್ಲಾಪುರ ಇದ್ದಾವೆ, ಮುಂಡಗೋಡಿದೆ. ಹೀಗೆ ಈ ರೀತಿಯೇ ಈಗ ಎಲ್ಲರೂ ಬಂದು ಅಲ್ಲಿ ತೊಗೊಲಿ ಸೈಟು, ಮತ್ತು ಈಗ ಎಲ್ಲ ವರ್ಗದ ಜನನೂ ಅಲ್ಲಿ ಪರ್ಚೇಸ್ ಮಾಡಲಿ, ಒಂದು ಒಳ್ಳೆ ಫೆಸಿಲಿಟಿ ಕೊಡೋಣ ಅಂತೇಳಿ ಪ್ಯಾಷನ್ ಹತ್ರ ಮಾಡ್ತಾಯಿದ್ದೀವಿ. ಸರಿ,
ಸರಿ ಸರ್, ಮತ್ತು ಹುಬ್ಳಿ ಸೈಟು?
ಹುಬ್ಳಿ ಸೈಟು ಅಷ್ಟೇ. ಹುಬ್ಳಿನೂ ಅಲ್ಲಿ ವರ್ಗದಕ್ಕೆ ಅಲ್ಲಿದ್ದು ಡಿಮ್ಯಾಂಡ್ ಬೇರೆ ಇದ್ದಾವೆ, ಇಲ್ಲಿದ್ದು ಡಿಮ್ಯಾಂಡ್ ಬೇರೆನೇ ಇದ್ದಾವೆ. ಇಲ್ಲಿ ಡಿಮ್ಯಾಂಡ್ಗೆ ನಾವು ಏನು ಕೊಡ್ಬೋದು ಅಂದ್ರೆ ಒಳ್ಳೆ ಕೆಲಸನೂ ಕೊಟ್ಟು ಕ್ವಾಲಿಟಿ ಅಲ್ಲಿಗೆ ನಾವು ಮ್ಯಾಚ್ ಮಾಡೋಂಗೆ ಕಡಿಮೆ ರೇಟಲ್ಲಿ ನಾವು ಏನು ಕೊಡಬೇಕಾಗುತ್ತೆ ಅದು ಬೆಸ್ಟ್ ಪಾಸಿಬಲನ್ನು ನಾವು ಕೊಡೋಕೆ ನೋಡ್ತೀವಿ.
ಈ ಡೆವಲಪರ್ಸು, ಕನ್ಸ್ಟ್ರಕ್ಷನು ಮತ್ತು ಈ ಬಿಸ್ನೆಸ್ನಲ್ಲಿ ಬರೋದಕ್ಕಿಂತ ಮತ್ತೇನಾದರೂ ಖಾದಿ ಬಟ್ಟೆ ಹಾಕ್ಕೋಬೇಕಂತ ಹೇಳಿ ವಿಚಾರ ಮಾಡ್ತಾಯಿದ್ದೀರಾ?
ಹ್ಞೂ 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 ಇಲ್ಲ, ಸದ್ಯಕ್ಕಂತೂ ಅದ್ರ ವಿಚಾರನೂ ಮಾಡಿಲ್ಲ ಯಾವಾಗಲೂ.
ಖಾದಿ ಬಟ್ಟೆ ವಿಚಾರ ಯಾಕೆ ನಾ ಕೇಳಿದೆ ಅಂತ ಹೇಳಿದ್ರೆ, ಆಲ್ಮೋಸ್ಟ್ 70ರಿಂದ 80%
ಹ್ಞೂ ಹ್ಞೂ
ಡೆವಲಪರ್ಸ್ ಬಿಸ್ನೆಸ್ನಲ್ಲಿ ಏನಿದ್ದಾರೆ ಅವರೆಲ್ಲರೂ ಖಾದಿ ಬಟ್ಟೆ ಅಂದರೆ ಒಂದು ರಾಜಕಾರಣದಲ್ಲಿಗೆ ಎಂಟ್ರಿ ಕೊಡ್ತಾರೆ.
ಹ್ಞೂ ನಿಜ.
ಆ ರೀತಿ ಏನಾದರೂ ಮುಂಡಗೋಡು ಭಾಗದಲ್ಲಿ ಒಂದು ಪ್ರಥಮ ಹೆಜ್ಜೆ ಒಂದು ಪಟ್ಟಣ ಪಂಚಾಯತಿ ಆಗಿರಲಿ, ಅಥವಾ ವಿಲೇಜ್ನಲ್ಲಿ ವಾಸವಾಗಿದ್ದಿದ್ರೆ ಅಲ್ಲಿಯ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಥವಾ ಬೇರೆ ಬೇರೆ ಪೋಸ್ಟಿಗೆ ಹೋಗೋದಾಗಿರೋದು ಕೆಲವೊಂದಿಷ್ಟು ವಿಚಾರಗಳನ್ನು ಮಾಡಿರ್ತಾರೆ.
ಹ್ಞೂ ಹ್ಞೂ
ಆ ರೀತಿ ಏನಾದರೂ ರಾಘವೇಂದ್ರ ನಾಯಕ್ ಅವರ ವಿಚಾರ, ರಾಘವೇಂದ್ರ ಅವರ ಆಶೀರ್ವಾದದಿಂದ,
ಹ್ಞೂ
ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದದಿಂದ ನೀವೇನಾದರೂ ವಿಚಾರ ಮಾಡುವಂಥ ಯೋಚನೆ ಮಾಡ್ತಾ ಇದ್ದೀರಾ?
ಹ್ಞೂ ಸದ್ಯಕ್ಕಂತೂ ಇದೇ ಫೀಲ್ಡಲ್ಲಿ ಎಷ್ಟು ಮುಂದುವರಿಲಿಕ್ಕಾಗುತ್ತಂತೆ ಅದೇ ನೋಡ್ತಾ ಇದ್ದೀವಿ. ಈ ಎಲ್ಲ ಮನುಷ್ಯ ಅಂದರೆ ಸಂದರ್ಭದ ಪುತ್ಥಳಿ, ಯಾವ ಟೈಮ್ನಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ನೋಡ್ಬೇಕು.
ಯಾಕೆ ಆ ಒಂದು ನಗು ನಾನು ಇದರಲ್ಲಿ ನಿಮ್ಮಲ್ಲಿ ಕಾಣ್ತಾ ಇದ್ದೇನೆ. ಆ ನಗುವಿಗೆ ಕ್ಲಾರಿಫೈ ಏನು ಸಿಗ್ಬೋದು ಅಂತೇಳಿ ನನ್ನ ಒಂದು ಜಜ್ಮೆಂಟ್.
ಇಲ್ಲ, ನೋಡ್ಬೇಕು, ಸಮಯ ಬಂದರೆ ಹೋಗ್ಲೂ ಹೋಗ್ಬೋದು.
ಸರಿ, ಈ ಬಿಸ್ನೆಸ್ ಬಿಟ್ಟರೆ ಒಂದು ದಾನ ಧರ್ಮ ಸಹಾಯಧಕ ಮತ್ತು ಏನಾದರೂ ಒಂದು ಸಹಾಯ ಮಾಡುವಂಥ ಪ್ಲಾಟ್ಫಾರ್ಮ್ ಕಟ್ಕೊಂಡಿರ ಸರ್ ನೀವು?
ಹ್ಞೂ ಹ್ಞೂ ಹಾಂ, ಸ್ಪೋರ್ಟ್ಸ್ಗೆಲ್ಲ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಇಲ್ಲಿ.
ಯಾವುದಾದ್ರೂ ಟ್ರಸ್ಟ್ ಮುಖ?
ಮತ್ತು ಯಾವುದೇ ಇದಕ್ಕಾದ್ರೂ ನನ್ನ ಹತ್ರ ಬಂದರೂ ನಾ ಇಲ್ಲ ಅನ್ನೋಂಗಿಲ್ಲ. ವಿಷಯ ಇಷ್ಟೇ, ಸೊಸೈಟಿ ನಮ್ಗೆ ಇಷ್ಟು ಕೊಟ್ಟರೆ ನಾವು ಸೊಸೈಟಿಗೆ ಏನಾದ್ರು ಕಾಂಟ್ರಿಬ್ಯೂಟ್ ಮಾಡಬೇಕು. ಇದು ಸಿಂಪಲ್ ಫಂಡ ನಂದು. ಸೊಸೈಟಿ ಯಾರಿಗೇ ಆಗಲಿ, ಸೊಸೈಟಿ ನಮ್ಗೆ ಕೊಟ್ಟಿದೆ ಅಂತಂದರೆ ನಾವು ಸೊಸೈಟಿಗೆ ಏನಾದ್ರು ಕೊಡೋದು. ಅದು ಇಲ್ಲದೆ ನೀವು ಒಬ್ಬರೇ ಮನೆಗೆ ತರ್ತೀರ ಅಂದ್ರೆ ಆಗಲ್ಲ. ಅದಕ್ಕೆ ಮತ್ತೆ ಬೇರೆ ಬೇರೆ ಎಕ್ಸಾಂಪಲ್ ಇದಾವೆ. ರೈತ ದುಡ್ದಿದ್ದೆಲ್ಲ ಮನೆಗೆ ಒಯ್ಯಂಗಿಲ್ಲ, ಕೆಲವೊಂದು ಹಕ್ಕಿ ತಿಂದು ಹೋಗ್ತಾವೆ, ಕೆಲವೊಂದು ಬಿದ್ದು ಹೋಗ್ತಾವೆ.
ಹೌದು
ಹಾಗೆ ನಾವು ಅಷ್ಟೇ, ಎಷ್ಟಾಗುತ್ತೆ ಅಷ್ಟು ತರಂಗಿಲ್ಲ, ಎಲ್ಲೆಲ್ಲಿ ಕಾಂಟ್ರಿಬ್ಯೂಷನ್ ಮಾಡೋಕೆ ಮಾಡ್ತೀವಿ. ಕೆಲವೊಂದು ಗೊತ್ತಾಗ್ತವೆ, ಕೆಲವೊಂದು ಗೊತ್ತಾಗಲ್ಲ.
ಸರಿ, ಈ ನಗುವ ಹಿಂದಗಡೆ ಒಂದು ದುಃಖದಾಯಕ ಲೈಫ್ ಸ್ಟೋರಿ ಇದೆ.
ಹ್ಞೂ
ಏನು ಸರ್ ಅದು ನಿಮ್ಮದು? ಹೆಂಗೆ ಬಂದರೆ ನೀವು? ಯಾವ ರೀತಿ ಕಷ್ಟಪಟ್ಟಿದ್ರ, ಕಷ್ಟಪಟ್ಟಿಲ್ಲ? ಈ ನಗುನೇ ಮೊದಲಿಂದ ಇತ್ತ? ಈ ನಗುಗೆ ಏನಾದರೂ ಹಿಂದಗಡೆ ಮೂಡ್ ಆಫ್ ಆಗೋ, ವೈಲೆಂಟ್ ಆಗುವಂಥ ಏನೋ ಸಿಚುವೇಶನ್ ಬಂದಿತ್ತ ಯಾವತ್ತಾದರೂ?
ಯಾವುದೇ ಸ್ಟೋರಿಗೂ ನಗಬೇಕಂದ್ರೆ ಕಷ್ಟ ಗೊತ್ತಿದ್ದರೆ ನಗ್ತಾನೆ ಅವನು, ಎಲ್ಲಾರು ಹಾಗೆ ನಗೋದು ಅರ್ಥನೂ ಇರೋಂಗಿಲ್ಲ. ಅದು ಕಷ್ಟ ಇದ್ದಾಗ ಪಡ್ಬೇಕು, ಅನುಭವಿಸೋದು ಬಂದಾಗ ಅನುಭವಿಸ್ಲೇಬೇಕು. ಅದರಿಂದ ಲೆಸನ್ ಸಿಗ್ತವೆ. ಅದರಿಂದ ಆರಾಮ್ ಎಂಡ್ ಆಫ್ the day ಏನಾಗ್ತದೆ, ಎಷ್ಟು ಆರಾಮ್ ನೀವು ಜೀವನ ಮಾಡೋಕೆ ಕಲಿತೀರಾ, ಪ್ರಾಕ್ಟೀಸ್ ಮಾಡ್ತೀರಾ, ಅದೇ ಬೆಸ್ಟ್. ಅದಕ್ಕೆ ಈ ನಗು.
ಸರಿ, ಲೈಫ್ನಲ್ಲಿ ಕಷ್ಟ ಅಂದರೆ ಏನು? ಯಾವ ವಿಷಯಕ್ಕೆ ಕಷ್ಟ ಅಂತ ಹೇಳ್ತಾರೆ? ಯಾಕಂದರೆ ನೀವು ಒಂದು ಕ್ಲಾಸ್ 4 ಕಾಂಟ್ರಾಕ್ಟ್ರಿಂದ ಕ್ಲಾಸ್ 1ವರೆಗೆ ಬಂದಿರಿ.
ಹ್ಞೂ ಹ್ಞೂ
ಕ್ಲಾಸ್ 1ವರೆಗೆ ಬರಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ಹೇಳಿದ್ರೆ ಅದು ಆ ಪ್ಲಾಟ್ಫಾರ್ಮ್ನಲ್ಲಿ ಇದ್ದಂಥವ್ರಿಗೆ ಮಾತ್ರ ಗೊತ್ತು, ಇನ್ನು ಉಳ್ಕಿದ ಜನರಿಗೆ ಗೊತ್ತಿರಲ್ಲ.
ನಿಜ. ಹೌದು.
ಈಗಿರೋ ಕಾಂಟ್ರಾಕ್ಟ್ ಇದ್ದಾರೆ, ಯಾವ್ದಾದ್ರು ಒಂದು ಶಾಸಕರ ಒಂದು ಆರ್ಡರ್ ಕಾಪಿ ಮೇಲೆ ನೇರವಾಗಿ ಅವರು ಕಾಂಟ್ರಾಕ್ಟರ್ ಆಗಿಬಿಡ್ತಾರೆ.
ಹ್ಞೂ ಕರೆಕ್ಟ್.
ಆ ಕಾಂಟ್ರಾಕ್ಟರ್ ವಿಷಯದಲ್ಲಿ ಅವ್ರಿಗೆ ಏನೂ ಗೊತ್ತಿರೋದಿಲ್ಲ.
ಹ್ಞೂ
ಅವ್ರಿಗೆ ಯಾವ ಯಾವ ಟೇಪ್ ತಗೊಂಡು ಯಾವ ಮೆಜರ್ಮೆಂಟ್ ಮಾಡ್ಬೇಕನ್ನೋದು ಗೊತ್ತಿರಲ್ಲ, ಅಂಥ ಕಾಂಟ್ರಾಕ್ಟರ್ ಕೂಡ ಇದ್ದಾರೆ.
ಹ್ಞೂ
ಕಾಂಟ್ರಾಕ್ಟರ್ ಸಂದರ್ಭದಲ್ಲಿ ನೋವಿನ ಸಂಗತಿ ಸ್ಯಾಡ್ ಆಗಿರ್ತಕ್ಕಂಥದ್ದು, ಇಲ್ಲಿಂದ ಹಿಡಿದು ಅಲ್ಲಿವರೆಗೆ ಬರಬೇಕಾದ್ರೆ ಯಾವ ರೀತಿ ಇತ್ತು ನಿಮ್ಮ ಲೈಫ್ ಜರ್ನಿ?
ಹ್ಞೂ ಹ್ಞೂ ಓಕೆ. ಇಲ್ಲ, ಅವಾಗ ಅಂತಂದ್ರೆ ನಂಗೆ ಕ್ಲಾರಿಟಿ ಏನಿತ್ತಂದ್ರೆ, ನಾನು ಸಿವಿಲ್ ಇಂಜಿನಿಯರ್ ಇದ್ದೆ. ನಾ ಏನು ಕೆಲಸ ಮಾಡ್ತಾಯಿದ್ದೀನಿ, ಏನು ವರ್ಕ್ ಆರ್ಡ್ರ್ ಏನು ತೊಗೊಂಡಿದ್ದೀನಿ, ನಾ ಏನು ಮಾಡಬೇಕು. ಎಲ್ಲಿ ಕೆಲವ್ರು ಏನಾಗುತ್ತೆ ಅಂತಂದರೆ, ಕೆಲವು ಐಡಿಯಾ ಇಲ್ಲದೆ ಮಾಡೋಕೆ ಹೋಗ್ತಾರೆ. ಈಗ ಮಾಡಪ್ಪ ಅಂತ ಹೇಳ್ತಾರೆ, ಅದು ಕ್ವಾಂಟಿಟಿ ಬಿಲ್ ಆಗ್ತಾ ಇರೋದಿಲ್ಲ, ಅದು ಆ್ಯಕ್ಚುಲಿ ನೆಸೆಸರಿನೂ ಇರೋಂಗಿಲ್ಲ. ಕಡೆಗೆ ಇವರು ಇಂಥದ್ದೆಲ್ಲ ಪ್ರಾಬ್ಲಮ್ ಬೇರೆಯವ್ರಿಗೆ ಬರ್ತದೆ. ನನಗೆ ಅದು ಬಂದಿಲ್ಲ. ನನಗೆ ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ನನಗೆ ಅದು ಜರ್ನಿ ಈಸಿನೇ ಇತ್ತು. ಕ್ಲಾಸ್ 3 ಅಂತ ಆ್ಯಕ್ಚುಲಿ ನಾನು ಇಂಜಿನಿಯರ್ಸ್ ಇದ್ದರೆ ಕ್ಲಾಸ್ 3 ಡೈರೆಕ್ಟ್ ಸಿಗ್ತದೆ. ಕ್ಲಾಸ್ 3 ಅಂತ ಕ್ಲಾಸ್ 1 ಬರ್ಲಿಕ್ಕೆ ನನಗೇನು ತೊಂದರೆ ಆಗಲಿಲ್ಲ.
ಸರಿ, ಈ ಹಿಂದನೆಯವರು ಇರ್ತಾರಲ್ಲ ಸರ್, ಈಗ ನೀವು ಇಂಜಿನಿಯರ್ ಇದ್ದರೆ ನಿಮಗೆ ಕ್ಲಾಸ್ 3ಯಿಂದ ಕ್ಲಾಸ್ 2 ಕ್ಲಾಸ್ 1ಗೆ ನೀವು ಬರ್ತೀರಿ.
ಹ್ಞೂ ಹ್ಞೂ ಹ್ಞೂ
ಇದು ಕ್ಲಾಸ್ 4 ಇರ್ತಾರಲ್ಲ ಸರ್, ಇವರು ಯಾವ ಕ್ವಾಲಿಟಿಯಿಂದ ಬರ್ತಾರ ಸರ್ ಇವರು ಕ್ಲಾಸ್ 4ದವರು?
ಹ್ಞೂ ಕ್ಲಾಸ್ 4 ಅಂತ ಫಸ್ಟ್ ಅಂತಂದ್ರೆ ಅದು ರಿಜಿಸ್ಟ್ರೇಷನ್ ಮಾಡ್ಕೊತಾರೆ. ಅಂದ್ರೆ ಅವ್ರು ಇಷ್ಟು ಒಂದು ವರ್ಕ್ ಆರ್ಡ್ರ್ ತೊಗೋಬೇಕು, ಅದ್ರ ಫಸ್ಟ್ ಅಂತಂದ್ರೆ ಇದೇ ಬ್ಯಾಂಕ್ ಸಾಲ್ವೆನ್ಸಿ ತೊಗೋಬೇಕು, ಈ ರೀತಿ ಅವ್ರಿಗೆ ಕ್ಲಾಸ್ 4 ತೊಗೊಂಡಿರ್ತಾರೆ. ಕ್ವಾಲಿಟಿ ಅಂದ್ರೆ ಏನು ಇನಿಷಿಯಲಿ ಅವ್ರಿಗೆ ಏನೂ ಇರೋದಿಲ್ಲ.
ಸರಿ, ಈ ನಾನು ನೇರ ಮತ್ತು ಡೆವಲಪರ್ಸ್ ಕಡೆ ಹೋಗ್ತಾ ಇದ್ದಾರೆ, ಸಮಾಜ ವಿಚಾರ ಮಾಡೋದಾ ಡೆವಲಪರ್ಸ್ ಕಡೆ ನಾವು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈ ಡೆವಲಪರ್ಸು ಸೈಟ್ಗಳನ್ನು ಕಸ್ಟಮರ್ ಖರೀದಿ ಮಾಡಬೇಕಾದ್ರೆ ಯಾವ್ಯಾವ ರೀತಿ ಅವರು ಕ್ಲಾರಿಫೈ ಮಾಡ್ಕೋಬೇಕು?
ಹ್ಞೂ
ಅವರು ಡಾಕ್ಯುಮೆಂಟ್ಸ್ ಕ್ಲಾರಿಫೈ ಆಗಿರಲಿ, NA KGP ಆಗಿರಲಿ, CC ಆಗಿರಲಿ, ಮತ್ತು KB ವಿಷಯದಲ್ಲಿ ಲೈಟಿಂಗ್ ಮತ್ತು ಲೈಟಿನ ಕಂಬಗಳನ್ನಾಗಿರಲಿ, ವಿದ್ಯುತ್ ದೀಪ ಅಳವಡಿಕೆಗಳನ್ನಾಗಿರಲಿ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನೇನು ಮಾಡ್ಬೇಕಂತ ಕೇಳ್ತಿದ್ದಾರೆ.
ಒಂದು ನಿಮಿಷ, ಅಂದರೆ ಡಾಕ್ಯುಮೆಂಟ್ಸ್ ಅಂದ ತಕ್ಷಣ ಮತ್ತೆ ಕನ್ಫ್ಯೂಸ್ ಆಗಿಬಿಡ್ತಾರೆ. ನಾನು ಸ್ವಲ್ಪ ಕ್ಲಾರಿಫೈ ಕೊಟ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ
ಮುನ್ಸಿಪಾಲ್ಟಿಯಿಂದ ಸಿಗುವಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಅಲ್ಲಿಯೇ ಕ್ಲಾರಿಫಿಕೇಷನ್ ಆಗಿರಲಿ, ಮತ್ತು ಇದಕ್ಕೆ ಹಕ್ಕುದಾರರು ಯಾರ್ಯಾರಿದ್ದರು, ಇದಕ್ಕೆ ಈ ಸೈಟ್ ಪಡೆದಿರ್ತಕ್ಕಂಥ ಈ ಹೊಲ ಖರೀದಿ ಮಾಡಿರ್ತಕ್ಕಂಥ ಶ್ರೀರಾಮ್ ಲೇಔಟ್ನವರು, ಲೈಟ್ನವರು ಏನೇನು ತೊಗೊಂಡ್ರು, ಈ ನಿಮ್ಮ ಹತ್ರ ಕ್ಲಾರಿಫೈ ತೊಗೊಳೋದಕ್ಕಿಂತ, ಮುನ್ಸಿಪಾಲ್ಟಿಗೆ ಹೋಗಿ ಕ್ಲಾರಿಫೈ ತೊಗೊಳೋದಕ್ಕಿಂತ, ಆ ರೈತರ ಕಡೆ ಕ್ಲಾರಿಫೈ ತೊಗೊಳೋದಕ್ಕಿಂತ ಇವೆಲ್ಲ ಕ್ಲಾರಿಫೈಗಳನ್ನು ಆ ಕಸ್ಟಮರ್ಗೆ ಯಾವ ರೀತಿ ಸಿಗುತ್ತವೆ?
ಹ್ಞೂ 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 ಒಂದು ಯಾವುದೇ ಸೈಟು ರೆಸಿಡೆನ್ಷಿಯಲ್ ಪ್ಲಾಟ್ಸ್ ಆದವು ಅಂತ ಹೇಳಿದ್ರೆ ಎಣ್ಣೆ ಅಂತೂ ಆಗೇ ಇರ್ತದೆ. ಎಣ್ಣೆ ಅದಕ್ಕೂ ಯಾವಾಗ ಕಲ್ಲು ಹುಗಿತಾರೆ, ಕಲ್ಲು ಇನ್ಸರ್ಟ್ ಮಾಡಿದ್ರು ಅಂತಂದರೆ ಆವಾಗ ಅದು KGP ಆಯ್ತು ಅಂತ ಅರ್ಥ.
ಕಲ್ಲು ಹಾಕಿದರೆ
ಅದರಲ್ಲಿ ಕಲ್ಲು ಹಾಕಿದ್ರೆ KGP ಆಗಿದೆ ಅಂತ ಅರ್ಥ. KGP ಆದ
ಈಗ ನೇಮ್ ಬೋರ್ಡಿಂದ ಗುರುತು ಹಿಡಿಬೇಕಂದ್ರೆ, ಈಗ ನೀವು ನೇಮ್ ಬೋರ್ಡ್ ಹಾಕಿದ್ರಿ, ಶ್ರೀರಾಮ್ ಲೇಔಟ್ ಲೈಟ್ ಅಂತ ಲೇಔಟ್ ಅಂತ ನೀವು ಬೋರ್ಡ್ ಹಾಕಿದ್ರಿ.
ನೀವು ಹಾಂ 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 ಹೌದು. ಹ್ಞೂ
ಈ ನೇಮ್ ಬೋರ್ಡ್ನಿಂದ ಇದು ಇಷ್ಟೇ ಪರ್ಸೆಂಟ್ ವರ್ಕ್ ಆಗಿದೆ, ಇದು ಇಷ್ಟು ಇದೇ ಡಾಕ್ಯುಮೆಂಟ್ಸಿಂದ ಕ್ಲಿಯರ್ ಇದೆ ಅಂತ ಗುರುತು ಹಿಡಿಬೇಕಂದ್ರೆ ಯಾವ ರೀತಿ ಗುರುತು ಹಿಡಿಬೇಕು?
ಹ್ಞೂ ಹ್ಞೂ ಈಗ ಅದನ್ನೇನಾಗುತ್ತೆ, ಯಾವಾಗಲೂ ಒಂದು ಲೋಕಲ್ ಬಾಡಿಗೆ ಅದನ್ನು ಅಸೈನ್ ಮಾಡಿರ್ತಾರೆ. ಒಂದು ಎಣ್ಣೆ ಆದ ಕೂಡ ಜಸ್ಟ್ DC ಅಂತ ಎಣ್ಣೆ ಆಗ್ತದೆ, ಕಡೆಗೆ ಅದು ಲೋಕಲ್ ಬಾಡಿ ಅಂದರೆ ನಿಮ್ಮ ಕಲಘಟಗಿ ಮುನ್ಸಿಪಾಲ್ಟಿ ಕೊಟ್ಟಿರ್ತಾರೆ. ಆ ಮುನ್ಸಿಪಾಲ್ಟಿ ಅವ್ರ ಕಂಟ್ರೋಲ್ ಇರ್ತದೆ. ಅಲ್ಲಿ ಏನಿರ್ತದೆ ಅಂದರೆ, ಒಂದು ವರ್ಕ್ ಆರ್ಡ್ರ್ ನಿಮಗೆ ವರ್ಕ್ ಸ್ಟಾರ್ಟ್ ಆತಂದ್ರೆ 40% ಸೈಟ್ ರಿಲೀಸ್ ಮಾಡಿರ್ತಾರೆ. ವರ್ಕ್ ಪ್ರೋಗ್ರೆಸ್ ಅವರೇ ಡಿಸೈಡ್ ಮಾಡಬೇಕು, ಯಾಕಂದ್ರೆ ಲೋಕಲ್ ಬಾಡಿ ಇರ್ತಾರೆ, ಡಿಸೈಡ್ ಮಾಡೋಕೆ ಕ್ಲಿಯರ್ ಮಾಡಬೇಕು.
ಹ್ಞೂ
ಹೀಗೆ ಈ ರೀತಿಯಾಗಿ ವರ್ಕ್ ಪ್ರೋಗ್ರೆಸ್ ಹೆಂಗಿದೆ ಅವ್ರು ರಿಲೀಸ್ ಮಾಡ್ತಾರೆ.
ಹ್ಞೂ
ಮತ್ತು CC ಏನಾಗುತ್ತೆ ಅಂದ್ರೆ ಎಲ್ಲ ಮುಗಿದ್ಕೊಂಡು ನಾವೇ ಮತ್ತೊಂದು ಎಣ್ಣೆ ಆದ ಕೂಡ 2 ವರ್ಷದಲ್ಲಿ ನಿಮಗೆ ಡೆವಲಪ್ಮೆಂಟ್ ಮಾಡಿ ಹ್ಯಾಂಡ್ ಓವರ್ ಮಾಡ್ಬೇಕಂತ ರೂಲ್ಸ್ ಐತೆ.
ಹ್ಞೂ
ಅದೇ ತಕ್ಕಂಗೆ ಕೆಲಸ ಆಗಬೇಕು. ನೀವು ಈಗ ಹೇಳ್ತಾರೆ 3-4 ವರ್ಷ ಜಗ್ತಾರೆ ಇವೆಲ್ಲ. ಆ್ಯಕ್ಚುಲಿ ಅಂತಂದರೆ ಅಲ್ಲಿ ಈ ರೀತಿ ಆಗಬಾರ್ದಂತೆ ಕೆಲವೊಂದು ಸಿಸ್ಟಮ್ ಐತಿ, ಸಿಸ್ಟಮ್ ಫಾಲೋ ಆಗಾಕಂತಿಲ್ಲ, ಇರ್ಬೇಕು ಅಷ್ಟಲ್ಲಿ.
ಹ್ಞೂ ಸರಿ, ಈ ಕಸ್ಟಮರ್ ಬಂದ ತಕ್ಷಣ, ಈಗ ನೀವು ಕಲ್ಲಿನ ಬಗ್ಗೆ ಹೇಳ್ತಾ ಇದ್ರಿ, ಕಲ್ಲು ಹಾಕಿದ್ರಿ ಅಂತ ನೀವು ಹೇಳಿದ್ರಿ. ಕಸ್ಟಮರ್ ಬಂದ ತಕ್ಷಣ ಅವರಿಗೆ ಒಂದು ಕೆಲವೊಂದಿಷ್ಟು ಕಸ್ಟಮರು ಅನ್ಎಜುಕೇಟೆಡ್ ಇರ್ತಾರೆ, ಅಂದರೆ ಸಾಲಿನೇ ಕಲ್ತಿರಂಗಿಲ್ಲ. ನಮ್ಮ ರೈತರು, ಈಗಿನ ರೈತರಲ್ಲ, ಹಳೆ ರೈತರು, ನಮ್ಮ ಅಜ್ಜ, ಈಗಿನ ರೈತರು ಹೆಂಗಿದಾರೆ ಅಂತ ಕೆಲವೊಂದಿಷ್ಟು ಜನ ಈಗಲೂ ಕೂಡ ಅವ್ರು ಇರುವವರೆಗೆ ಅವರೇ ಹಿರಿತನ ಮಾಡ್ತಿರ್ತಾರೆ ಮನೆದು, A to Z ಅವರೇ ಹ್ಯಾಂಡಲ್ ಮಾಡ್ತಿರ್ತಾರೆ. ಇರೋ ಜಾಗ ತಗೋಬೇಕಂತೆ ಅವ್ರು ಬಂದ ತಕ್ಷಣ ಕ್ಲಿಯರ್ ಪಿಕ್ಚರ್ ಕಾಣಬೇಕು ಅವ್ರಿಗೆ, ಹಿಂಗೆ ಇದೆ ಅಂತೇಳಿ. ಅದನ್ನ ಯಾವ ರೀತಿ ಕಂಡುಹಿಡಿಬೇಕು ಅವರು? ಸೈಟ್ ನೋಡಕ್ಕೆ ಹೋದಾಗ ಯಾವ ರೀತಿ ಕಂಡುಹಿಡಿಬೇಕು ಅವರು?
ಒಂದು ಫಸ್ಟು ಕೆಲವೊಮ್ಮೆ ಏನಾಗುತ್ತೆ, ಕಂಪ್ನಿ ಯಾವ ಸ್ಟ್ಯಾಂಡರ್ಡ್ ಅಂದರೆ ಅವ್ರಿಗೆ ಗೊತ್ತಿರಂಗಿಲ್ಲ, ಬಟ್ ಕೆಲಸ ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ. ಈಗ ಎಲ್ಲ ಕಡೆ ನೋಡಿರ್ತಾರೆ, ಒಂದು ಕಡೆ ಪ್ಲಾಟ್ ಆಗ್ತಾ ಇದ್ದಾವೆ ಅಂದರೆ ಅಲ್ಲೇ ಕಲ್ಲು ಅಷ್ಟೇ ಹೋಗಿರ್ತಾರೆ, ಸೇಲ್ ಮಾಡ್ತಿರ್ತಾರೆ. ಹಾಗೆಲ್ಲ ಮಾಡಿಬಿಟ್ರೆ ಅವ್ರ ಕಾಲ ಮೇಲೆ ಅವರೇ ಕಲ್ಲು ಚಚ್ಕೊಂಡಂಗೆ. ಸ್ವಲ್ಪ ವಿಚಾರ ಮಾಡೋದು ಬರಬೇಕಲ್ಲ, ಸೈಟ್ ಹೋಗಿ ನೋಡಬೇಕು, ಹಾಂ ಪೇಪರ್ಸ್. ಈಗ ಹಂಗೆ ಹಳ್ಳಿಯವರು ಹಿಂಗೆ ಪರಿಚಯ ಮಾಡ್ಬೇಕಂದ್ರೆ ಯಾರು ಕನ್ಸಲ್ಟೇ ಮಾಡಬೇಕು ಅವರು. ಇಲ್ಲಾಂದ್ರೆ ಹಿಂಗೆ ಮಾಡ್ಲಿಕ್ಕೆ ಹೋದ್ರೆ ಇವತ್ತು ಪೇಪರ್ಸ್ ಗೀಪರ್ಸ್ ಎಲ್ಲ
ಅದ್ರ ಬಗ್ಗೆ ಐಡಿಯಾ ಇದ್ದಂತ ಸ್ವಲ್ಪ ಕ್ಲಾರಿಫೈ ತಗೊಂಡು ಖರೀದಿ ಮಾಡಬೇಕು.
ತೊಗೊಂಡೇ ಮಾಡಬೇಕು, ತೊಗೊಂಡೇ ಮಾಡಬೇಕು.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬರ್ತಾ ಇದೆ. ಇನ್ನೂ ನನ್ನ ಮೂರು ಪ್ರಶ್ನೆ ಇದ್ದಾವೆ. ಆ ಮೂರು ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಇದೆ. ಆ ಸೈಟ್ ಖರೀದಿ ಮಾಡಕ್ಕೆ ಬಂದವರು ಯಾವತ್ತೂ ಲೋನ್ ತೊಗೊಂಡಿರಂಗಿಲ್ಲ, ಅವರಿಗೆ ಸಿಬಿಲ್ ಸ್ಕೋರ್ ಇರೋದಿಲ್ಲ,
ಅದೆಲ್ಲ ಗೊತ್ತಿರಲ್ಲ, ರೈಟ್. ಹಾಂ,
ಯಾರಿಗಾದ್ರೂ ಜಾಮೀನಾಗಿರ್ತಾರೆ, ಅವನು ಕಂತು ಕಟ್ಟಿರಂಗಿಲ್ಲ, ಅದರಿಂದ ಇವ್ರದ್ದು ಕೂಡ ಲೋ ಆಗಿರ್ತೈತಿ.
ಹ್ಞೂ ಹ್ಞೂ
ಅಥವಾ ಇವ್ರಿಗೆ ಲೋನ್ ಅಂದರೆ ಗೊತ್ತಿರೋದಿಲ್ಲ, ದುಡಿಯೋದು ತಿನ್ನೋದು, ಮನೆಯಲ್ಲೇ ಹೂಡಿಕೆ ಮಾಡಿ ಇಟ್ಕೊಳ್ಳೋದು.
ಹ್ಞೂ
ಅಂಥ ಜನರಿಗೆ ನಿಮ್ಮ ಲೇಔಟ್ ಬಂದು ಖರೀದಿ ಮಾಡ್ಬೇಕಂತ ಹೇಳಿದ್ರೆ ಏನಾದರೂ ಲೋನಿನ ಸ್ಪೆಷಾಲಿಟಿ ಇದೆಯಾ ಸರ್ ನಿಮ್ಮಲ್ಲಿ?
ಹ್ಞೂ ಹ್ಞೂ
ಅಂಥ ಜನರಿಗೆ ನಿಮ್ಮಲ್ಲಿ ಶ್ರೀರಾಮ್ ಲೇಔಟ್ ಆಗಿರಲಿ, ರಾಘವೇಂದ್ರ ನಾಯಕ್ ಅವರು ಏನು ಹೆಲ್ಪ್ ಮಾಡ್ಬೋದು ಅಂಥ ಜನರಿಗೆ?
ಹ್ಞೂ ಹ್ಞೂ ಹ್ಞೂ
ಅಥವಾ ಎಲ್ಲೂ ಕೂಡ ಲೋನ್ ಸಿಗಲಿಲ್ಲ ಅಂದರೆ ನೀವು ಏನಾದರೂ ಓನ್ ಲೋನ್ ಸಿಸ್ಟಮೆಟಿಕ್ ಆಗಿ ಇಷ್ಟು ಇಷ್ಟು ಕಂತು ಇಷ್ಟು ಕಂತನಂತೆ EMI systematic ಆಗಿ ಕಂತಿನಲ್ಲಿ ತಿಂಗಳಿಗೆ ಎಷ್ಟು, ವರ್ಷಕ್ಕೆ ಎಷ್ಟು, 6 ತಿಂಗಳಿಗೆ ಎಷ್ಟು, 3 ತಿಂಗಳಿಗೆ ಎಷ್ಟು, 4 ತಿಂಗಳಿಗೆ ಎಷ್ಟು, ಏನಾದರೂ ನೀವು ಈ ಸ್ಪೆಷಾಲಿಟಿ ಮಾಡಿರಾ ಸರ್ ನೀವು?
ಹ್ಞೂ ಹ್ಞೂ EMI ಲೆಕ್ಕದಲ್ಲಿ. ಹ್ಞೂ ಒಂದು ಈಗ ಎಲ್ಲರಿಗೂ ಲೋನ್ ಹೇಗಿದೆ ಅಂತ ಫಸ್ಟ್ ಜಾಗದ ಡಾಕ್ಯುಮೆಂಟ್ ಮೇಲೆ ಬ್ಯಾಂಕ್ ಫಸ್ಟ್ ವಿಚಾರ ಮಾಡೋದು. ಬ್ಯಾಂಕ್ ಆಗಲಿ ಯಾವುದೋ ಒಂದು ಕೋಆಪರೇಟಿವ್ ಬ್ಯಾಂಕ್ ಆಗಲಿ ಜಾಗದ ನೋಡ್ತದೆ, ಜಾಗದ ವ್ಯಾಲ್ಯೂಯೇಷನ್ ಏನೈತಿ, ನಾ ಎಷ್ಟು ಫಂಡಿಂಗ್ ಮಾಡ್ಬೋದು ಅಂತೇಳಿ. ಮೊದಲೆಲ್ಲ ಅಥವಾ ಮೆಟ್ರೋಪಾಲಿಟನ್ ಸಿಟಿಗೆ ಅಷ್ಟೇ ಏನಿತ್ತು ಅಂತಂದರೆ ಕೊಡ್ತಿದ್ರು. ಈಗ ರಿಯಲ್ ಎಸ್ಟೇಟಲ್ಲಿ ಕೊಡಬಾರ್ದು ಅಂತೂ ಇದೆ ಲೋನು. ಈಗ ಅವ್ರು ಕೊಡ್ತಾ ಇರೋದು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಬ್ಯಾಂಕ್ದ ಅವ್ರದ್ದು ಓನ್ ಕೆಪಾಸಿಟಿ ಮೇಲೆ ಒಂದು ಅವರು ಇನ್ಕಮ್ ಟ್ಯಾಕ್ಸ್ ಪೇ ಇದಾರೇನೋ, ಯಾಕಂದರೆ ಯಾರು ರೀಫಂಡಿಂಗ್ ಹೆಂಗೆ ಬರುತ್ತೆ, ನೀವೇ ಒಂದು ಸಾಲ ಕೊಡ್ಬೇಕಾದ್ರೆ ನಂಗೆ ವಾಪಸ್ ಹೆಂಗೆ ಬರ್ತೈತೆ ಅಂತ ನೋಡೇ ಕೊಡ್ತಾರೆ.
ಹೌದು.
ಸೊ ಬ್ಯಾಂಕ್ನವರು ಅದೇ ವಿಚಾರ ಮಾಡ್ತಾರೆ. ಒಂದು ವಾಪಸ್ ಹೆಂಗೆ ಬರ್ತೈತಿ, ಜಾಗದ ಕಿಮ್ಮತ್ತು 10 ರೂಪಾಯಿ ಐತಿ, ಸೊ ನಾ 6 ರೂಪಾಯಿ ಕೊಡ್ತಾರೆ ಅವರು. ಸೊ ಅವ್ರ ಸೆಕ್ಯೂರಿಟಿ ಒಂದು ಥಿಂಕ್ ಮಾಡೇ ಕೊಟ್ಟಿದ್ರು. ನೆಕ್ಸ್ಟ್ ಅವನು ಪೇಮೆಂಟ್ ಹಂಗೆ ಹೆಂಗೆ ಮಾಡ್ತಾನೆ, ಅವನು ಪೇಮೆಂಟ್ ಹೆಂಗೆ ಮಾಡ್ತಾನೆ ಅಂತಿದ್ದಾಗ ಅವ್ನ ಜಾಬ್ ಐತೋ ಅಥವಾ ಅವನು ಎಲ್ಲಿ ಬಿಸ್ನೆಸ್ ಮಾಡಿ ಅದರಿಂದ ರೆವೆನ್ಯೂ ಅವನ ಹತ್ರ ಐತೋ, ಇದೇ ಇಟ್ಕೊಂಡೇ ಮಾಡೋದು ಅವರು. ಹಾಗಿಲ್ಲದೆ ಯಾರೂ ಕೋಆಪ್ರೇಟಿವ್ ಕೊಡೋಲ್ಲ, ಇದು ಕೊಡೋಗಿಲ್ಲ. ಜಾಗದ ಡಾಕ್ಯುಮೆಂಟ್ ನಾ ರೆಕಮೆಂಡ್ ಮಾಡೇನಿ, ಅದು ಅದೆಲ್ಲ ಸುಮ್ಮನೆ. ಅದು ರೆಕಮೆಂಡ್ ಐತಂದ್ರೆ ನಾ ಹೋಗಿ ಹೇಳೇನಪ್ಪ ಅಂತ ಇಷ್ಟ, ಅದು ಬಿಸ್ನೆಸ್ ಅಲ್ಲ ಅದು. ಅದ್ರದ್ದು ಅಂದ್ರೆ ಬ್ಯಾಂಕ್ ಅವ್ರು ಇದನ್ನು ಫಾಲೋ ಮಾಡಲ್ಲ.
ಆಯಿತು. ಮತ್ತು ಈಗ ನಮ್ಮ ಸೈಡಿಂದ ಏನಂತಂದರೆ, ನೀವು ಆಲ್ರೆಡಿ ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಎಲ್ಲರಿಗೂ 3 ತಿಂಗಳು 6 ತಿಂಗಳು ಟೈಮ್ ಕೊಡ್ತೀವಿ. 3 ತಿಂಗಳು ಇದ್ದವ್ರಿಗೆ ಅಂದ್ರೆ ಯಾರೋ ಭಾಳ ರಿಕ್ವೆಸ್ಟ್ ಮಾಡಿ 6 ತಿಂಗಳವರೆಗೆ ಕೊಡ್ತೀವಿ, ನಾವೇ ಕೊಡ್ತೀವಿ ಇಷ್ಟೇ. ಅಲ್ಲಿ ಏನು EMI interest ಅಂಥದ್ದೇನೂ ಇರೋಲ್ಲ. ಆಯ್ತಪ್ಪ, ನಮ್ಗೆ ಇವತ್ತು ಇಷ್ಟು ಕೊಡಿರಿ, ಹಾಂ, ಇಷ್ಟಿಷ್ಟು ದಿವಸ ಕೊಡಿರಿ, ಇಷ್ಟು ಕೊಡಿರಿ.
ಸ್ಟೇಟ್ ಪೇಮೆಂಟ್.
ಯಾಕಂದರೆ ಅಲ್ಲಿಗೆ ಅಷ್ಟು ವರ್ಕೌಟು ಆಗಲ್ಲ ಅದು. ಅಂದ್ರೆ 6 ವರ್ಷಗಟ್ಟಲೆ ಇತ್ತಂದ್ರೆ ಅಲ್ಲೊಂದು ಆಫೀಸ್ ಮಾಡಬೇಕು, ಅವ್ರು ಫಾಲೋ ಅಪ್ ಮಾಡಬೇಕು, ಅವ್ರು ಇದು ನಮ್ಗೆ ಆ ಟರ್ಮ್ಸಲ್ಲಿ ನಾವು ಇನ್ನೂ ಇಲ್ಲ.
ಸರಿ ಸರ್, ಜನಜಾಗೃತಿ ವಿಶೇಷ ಸಂದರ್ಶನ ನಡೀತಾ ಇರುವಂಥ ನ್ಯೂಸ್ 43 ಇಂಡಿಯಾದ developers, builders, real estate, construction, class 1 contractor ಈ ವಿಷಯದಲ್ಲಿ ನಾವು ನ್ಯೂಸ್ 43 ಇಂಡಿಯಾದ ಸಂದರ್ಶನ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಕೊನೆಯದಾಗಿ ನೀವು ನೋಡಿರ್ತಕ್ಕಂಥ ಲೈಫ್ ಜರ್ನಿ, ನಿಮ್ಮ ಒಂದು ಕಾಂಟ್ರಾಕ್ಟರ್ ಜರ್ನಿ ಆಗಿರಲಿ, ನಿಮ್ಮ ಒಂದು ಡೆವಲಪರ್ಸ್ ಜರ್ನಿ ಆಗಿರಲಿ, ನಿಮ್ಮ ಒಂದು ಕನ್ಸ್ಟ್ರಕ್ಷನ್ ಜರ್ನಿ ಆಗಿರಲಿ, ಈ ಜರ್ನಿಯಲ್ಲಿ ನೀವು ನೋಡಿರ್ತಕ್ಕಂಥ ಏರುಪೇರುಗಳನ್ನು ನೋಡ್ಲಿಕ್ಕೆ ಹೋದರೆ ಮತ್ತು ನ್ಯೂಸ್ 43 ಇಂಡಿಯಾ ಮುಖಾಂತರ ನಡೀತಾ ಇರುವಂಥ ಈ ಸಂದರ್ಶನ ಮುಖಾಂತರ ನಿಮಗೆ ಚಿರಪರಿಚಿತ ಮತ್ತು ನಿಮಗೆ ಪ್ರೀತಿ, ವಿಶ್ವಾಸ, ಗೌರವದಿಂದ ಕಾಣುವಂಥ ಕಸ್ಟಮರ್ಗಳಿಗೆ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ನಿಮ್ಮ ಕಡೆ ಆಗಿರಲಿ ಬೇರೆ ಕಡೆ ಆಗಿರಲಿ ಸೈಟ್ ಖರೀದಿ ಮಾಡ್ಬೇಕಂತ ಹೇಳಿದ್ರೆ ಯಾವ ರೀತಿ ಖರೀದಿ ಮಾಡ್ಬೇಕಂತೇಳಿ ಸಂಕ್ಷೇಪವಾಗಿ ಒಂದು ಮೆಸೇಜ್ ಕೊಡೋದಾದರೆ ಆ ಮೆಸೇಜ್ ಏನು ಕೊಡೋಕ್ಕೆ ಇಷ್ಟಪಡ್ತೀರ ಸರ್?
ಹ್ಞೂ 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 ಒಂದು ಡೆವಲಪರ್ಸ್ ಯಾರಿದ್ದಾರೆ ಅಂತ ಫಸ್ಟ್ ಫೈಂಡ್ ಔಟ್ ಮಾಡ್ಕೋರಿ ಒಳ್ಳೆ ಕೆಲಸಕ್ಕೆ, ಆಯಿತು. ಮತ್ತು ಅವ್ರದ್ದು ಹಿಸ್ಟ್ರಿನೂ ತೊಗೋರಿ. ಅಂದರೆ ನೀವು ಡೆವಲಪರ್ ಸೈಟ್ ತೊಗೋಬೇಕಾದ್ರೆ ಇಲ್ಲ ಡಾಕ್ಯುಮೆಂಟ್ ವೆರಿಫೈ ಮಾಡೋದಂತೂ ಇಂಪಾರ್ಟೆಂಟು. ನೀವು ಹಾಗೆ ದುಡ್ಡಿದೆ ಅಂತ ಏನೋ ಒಂದು ಮುಲಾಜಲ್ಲಿ ತೊಗೊಳಕ್ಕೆ ಬರಲ್ಲ, ವೆರಿಫೈ ಮಾಡ್ಕೊಂಡು ತೊಗೊಳೋದು ಚಲೋ.
ಸರಿ ಸರ್, ರಾಘವೇಂದ್ರ ನಾಯಕ್ ಅವರೇ, ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ 43 ಇಂಡಿಯಾದ ಡೆವಲಪರ್ಸ್ ವಿಷಯದಲ್ಲಿ ಜನಜಾಗೃತಿ ವಿಶೇಷ ಸಂದರ್ಶನ.
ಹ್ಞೂ
ಈ ಸಂದರ್ಶನದಲ್ಲಿ ಅನೇಕ ವಿಷಯಗಳನ್ನು, ಡೆವಲಪರ್ ವಿಷಯದಲ್ಲಿ, ಬ್ಯಾಂಕಿನ ವಿಷಯಗಳಲ್ಲಿ, ನಿಮ್ಮ ಆರೋಗ್ಯ ವಿಷಯದಲ್ಲಿ, ನೀವು ಸಮಯ ಬೆಳಗ್ಗೆ ಏಳೋದ್ರಿಂದ ತಗೊಂಡು ನಿಮ್ಮ ವರ್ಕ್ ಸ್ಟೈಲ್ ಸ್ಟಾರ್ಟ್ ಮಾಡೋದ್ರಿಂದ ತಗೊಂಡು ನೀವು ಮಲಗುವವರೆಗೆ ಕೂಡ ಪ್ರತಿಯೊಂದು ವಿಷಯಗಳ ಬಗ್ಗೆ ನಾವು ಮಾತನಾಡಿದ್ವಿ.
ಹ್ಞೂ ಹ್ಞೂ
ಅದರಲ್ಲಿ ನನಗೆ ಒಂದು ವಿಷಯ ಕ್ಲಾರಿಫೈ ಆಗಿ ಒಂದು ವಿಷಯ ನನಗೆ ಇಷ್ಟಪಟ್ಟಿದ್ದೇನಂತ ಹೇಳಿದರೆ, ನೀವೇನು ಕಸ್ಟಮರ್ಗೆ ಒಂದು ಮೆಸೇಜ್ ಕೊಟ್ಟರೆ ಕೊನೆಯದಾಗಿ, ಯಾವುದೋ ಸೈಟ್ ತಗೊಳ್ಳೋದಕ್ಕಿಂತ ಮುಂಚೆ ಆ ಡೆವಲಪರ್ಸ್ ಯಾರು, ಅವ್ರ ಹಿನ್ನೆಲೆಗೆ ಏನು, ಅವ್ರು ಬಂದಿರತಕ್ಕಂಥ ಪ್ಲಾಟ್ಫಾರ್ಮ್ ಏನು ಮತ್ತು ಅದು ಏನೇನು ಡಾಕ್ಯುಮೆಂಟ್ಸ್ ಕ್ಲಾರಿಫೈ ಸಿಗಬೇಕು, ಅದು ಪ್ರತಿಯೊಂದು ಬಗ್ಗೆ ತಾವೇನು ಮಾಹಿತಿ ನೀಡಿದಾರಲ್ಲ, ನಾನಾಗಿರಲಿ ಮತ್ತೊಬ್ಬರಾಗಿರಲಿ ಅಂತ ಯಾರೂ ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಅಂತ ಹೇಳ್ತಾರೆ, ಮತ್ತೊಬ್ಬರು ಅಂತ ಹೇಳೋದಿಲ್ಲ.
ಹ್ಞೂ
ನಾನು ಸುಮಾರು ಇಂಟರ್ವ್ಯೂ ತೊಗೊಂಡಿದ್ರೆ, ಸುಮಾರು ಡೆವಲಪರ್ ಜೊತೆ ಕೂತಿದ್ರೆ ಎಲ್ಲವನ್ನೂ ನನ್ನ ಕಡೆ ಬರಲಿ, ನನ್ನಿಂದ ಬೇರೆ ಕಡೆ ಹೋಗೋದು ಬೇಡ ಅಂತೇಳಿ ಹೇಳ್ತಾರೆ.
ಹ್ಞೂ ಹ್ಞೂ.
ಆದಂಥ ಸಂದರ್ಭದಲ್ಲಿ ನ್ಯೂಸ್ 43 ಇಂಡಿಯಾ ಮುಖಾಂತರ ಇಲ್ಲಿಯ ಸಮಸ್ತ ಕಸ್ಟಮರ್ಗಳಿಗೆ, ಸಮಸ್ತ ಮಹಾಜನತೆಗೆ News43 India ಮುಖಾಂತರ ಈ ವಿಚಾರವನ್ನು, ಈ ಯೋಜನೆಗಳನ್ನು, ಈ ವಿಶ್ವಾಸವನ್ನು ನಮ್ಮ ಮಾಧ್ಯಮ ಮುಖಾಂತರ ಜನರಿಗೆ ಹಂಚಿಕೊಡೋದಾಗಿರಲಿ, ಒಂದು ಮೆಸೇಜ್ ಕೊಡೋದಾಗಿರಲಿ, ತಿಳಿಸಿಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ಭಾನುವಾರದ ಅತ್ಯ ಅಮೂಲ್ಯವಾದಂಥ ಸಮಯ, ಒಂದು ಫ್ಯಾಮಿಲಿ ಟೈಮ್ ಆಗಿರಲಿ, ಒಂದು ಫ್ರೆಂಡ್ಸ್ ಟೈಮ್ ಆಗಿರಲಿ, ಅಥವಾ ಒಂದು ರಿಲ್ಯಾಕ್ಸ್ ಟೈಮ್ ಆಗಿರಲಿ, ಅಥವಾ ಆಫೀಸಿಗೆ ಆಗಿರುತ್ತೆ, ಒಂದು ಕೆಲವೊಂದಿಷ್ಟು ನೀವು ತೆಗೆದಿಟ್ಟಿರ್ತಕ್ಕಂಥ ಸಮಯದಲ್ಲಿ ಸುಮಾರು ಸಮಯ ನಮಗೆ ಒಂದು ಅವಕಾಶ ಮಾಡಿಕೊಟ್ರಿ. ಆ ಅವಕಾಶಕ್ಕೆ News43 ಇಂಡಿಯಾದ ತಂಡದಿಂದ ಚಿರಋಣಿಯಾಗಿರ್ತೀವಿ. ಮತ್ತು ನೀವು ನಮಗೆ ನಿಮ್ಮ ಆಫೀಸಿಗೆ ಬರಮಾಡಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಮ್ಮ ಜೊತೆ ಕೂತ್ರಿ, ನಮ್ಮ ಸಮಯಕ್ಕೆ, ನಮ್ಮ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ. ನಿಮ್ಮ ಮೇಲೆ News43 India ತಂಡ, News43 ಇಂಡಿಯಾದ ಪ್ರತಿಯೊಂದು ಪ್ರಮುಖರು ಆಭಾರಿಯಾಗಿರ್ತಾರೆ. ಮತ್ತು ಆ ದೇವರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ, ಕೃಪೆ ಆ ಹೆಸರಿನಿಂದ ನಿಮ್ಮ ಜೊತೆಯಲ್ಲಿ ಕೂಡ ಬರಲಿ, ಸಮಾಜ ಸೇವೆಯಲ್ಲಿ ಕಾರಣೀಭೂತ ಆಗಲಿ. ಸ್ಪೋರ್ಟ್ಸ್ ಆಗಿರಲಿ, ದೀನ ದಲಿತರಿಗಾಗಿರಲಿ, ಬಡವರಿಗಾಗಿರಲಿ, ಯುವಕರಿಗಾಗಿರಲಿ, ಸ್ಟೂಡೆಂಟ್ಗಳಿಗಾಗಿರಲಿ, ನೀವೇನೋ ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ, ಅದೊಂದು ರೀತಿಯಿಂದ ಟ್ರಸ್ಟ್ ಸೇವೆ ರೀತಿಯಿಂದ ಒಂದು ಏನೋ ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ, ಅದನ್ನು ಕೂಡ ಆಗಿರಲಿ. ನೀವೊಂದು ವಿಷಯ ಹೇಳಿದ್ರಿ, ರೈತನು ಬೆಳೆದದ್ದು ಪೂರ್ತಿ ಅವನಿಗೆ ಸಿಗೋದಿಲ್ಲ, ಕೆಲವೊಂದಿಷ್ಟು ಹಕ್ಕಿಯನ್ನು ತಿಂದು ಹೋಗ್ತವೆ, ಕೆಲವೊಂದಿಷ್ಟು ಬೆಳೆದಿರ್ತಕ್ಕಂಥ ಭೂತಾಯಿಯನ್ನು ತಗೊಂತಾರೆ, ಕೆಲವೊಂದಿಷ್ಟು ವ್ಯಾಪಾರಸ್ಥರು ತಿಂತಾರೆ, ಕೆಲವೊಂದಿಷ್ಟು ಬ್ರೋಕರ್ ತಿಂತಾರೆ, ಲಾಸ್ಟಿಗೆ ಬರೋದು ಅವ್ರ ಕೈಗೆ ಸ್ವಲ್ಪ ಸ್ವಲ್ಪ. ಅದೇ ರೀತಿ ನಾವು ದುಡ್ದಿರ್ತಕ್ಕಂಥದ್ರಲ್ಲಿ ನಮಗೆ ಕೂಡ ಬರೋದಿಲ್ಲ. ಸೊಸೈಟಿ ಅಂದರೆ ಈ ಇಲ್ಲಿಯ ಕ್ಷೇತ್ರದ ಜನ ನಮಗೇನು ಕೊಟ್ಟಿದ್ರೆ ಆ ಜನಕ್ಕೆ ಅದನ್ನು ಸ್ವಲ್ಪ ಆದರೂ ವಾಪಸ್ ಕೊಡಲೇಬೇಕಂತ ನಿಮ್ಮ ಈ ಒಂದು ಏನು ಮನಸ್ಸಿದೆ, ಆ ಮನಸ್ಸಿಗೆ ನಾನು ಆಭಾರಿಯಾಗಿರ್ತೇನೆ. ಯಾಕಂದ್ರೆ ಸುಮಾರು ಡೆವಲಪರ್ಸು, ಸುಮಾರು ಬಿಲ್ಡರ್ಸ್ ಜೊತೆ, ಸುಮಾರು ಕನ್ಸ್ಟ್ರಕ್ಷನ್ ಜೊತೆ, ಟಾಪ್ ಲಿಸ್ಟ್ನಲ್ಲಿ ಇದ್ದಂಥವ್ರ ಜೊತೆ ನಾನು ಇಂಟರ್ವ್ಯೂ ತೊಗೊಂಡಿದ್ದೇನೆ. ಡೆಲ್ಲಿಯಲ್ಲಿ ಓನ್ ಕನ್ಸ್ಟ್ರಕ್ಷನ್ ಮಾಡಿರ್ತಕ್ಕಂಥವ್ರಾಗಿರಲಿ, ಡೆಲ್ಲಿಯಲ್ಲಿ ಓನ್ ಸೈಟ್ ತೊಗೊಂಡು ಮಾಡಿರ್ತಕ್ಕಂಥವ್ರಾಗಿರಲಿ, ಮತ್ತು ಸುತ್ತಮುತ್ತಲಲ್ಲಿ ಮಾಡಿರ್ತಕ್ಕಂಥ ಅಂಥ ಮೇನ್ ಟಾಪ್ ಲಿಸ್ಟ್ನಲ್ಲಿ ಇದ್ದಂಥವ್ರದ್ದು ಕೂಡ ನಾನು ಇಂಟರ್ವ್ಯೂ ತೊಗೊಂಡಿದ್ದೇನೆ. ಎಕ್ಸಾಂಪಲಿಗೆ BM associate ಅಂತೇಳಿ ಮಾಂತೇಶ್ವರ್ ಅಂತೇಳಿ ಹುಬ್ಳಿಯವರು, ಶ್ರೀಯಾ ಪ್ರಾಪರ್ಟೀಸ್ ಅವರು, ಉಜ್ವಲ್ ಡೆವಲಪರ್ಸ್ ಅವರು, ಗಾಂವ್ಕರ್ ಡೆವಲಪರ್ಸ್ ಅವರು, ಸೆವೆನ್ ಹಿಲ್ಸ್ ಅವರು, ಇವರೆಲ್ಲ ಒಂದು ಟಾಪ್ ಲಿಸ್ಟ್ನಲ್ಲಿ ಇದ್ದಂಥವ್ರು ಡೆವಲಪರ್ಸ್ ನಾನು ನೋಡಿದ ಪ್ರಕಾರ, ಅವ್ರ ಹಿನ್ನೆಲೆ ನೋಡಿದ ಪ್ರಕಾರ. ಮತ್ತು ಶಿವಮೊಗ್ಗದಲ್ಲಿ JP builders ಅಂತೇಳಿ ಹುಬ್ಬಳ್ಳಿ ಶಹರದವರು ಶಿವಮೊಗ್ಗದಲ್ಲಿ ಒಂದು ವಿಲಾಸನ್ನು ಕಟ್ತಾ ಇದ್ದಾರೆ. ಅವರೆಲ್ಲ ಜೊತೆ ನಾನು ಕೂಡ ಸಂದರ್ಶನ ತೊಗೊಂಡಿದ್ರೆ ಅವರಿಗೆ ನಿಮಗೆ ಡಿಫ್ರೆನ್ಸ್ ಇರೋದು ಏನಂತ ಹೇಳಿದ್ರೆ, ನೀವು ಸ್ಟ್ರೇಟ್ ಫಾರ್ವರ್ಡ್ ವ್ಯಕ್ತಿದಕ್ಕಿಂತ ಇದ್ದಂಥ ವಿಷಯಗಳನ್ನು ಫ್ಯಾಕ್ಟಾಗಿ ತಿಳಿಸೋದ್ರಲ್ಲಿ ಕಾರಣೀಭೂತ ಆಗಿರ್ತಕ್ಕಂಥವ್ರು. ಇಷ್ಟೊತ್ತಿನವರೆಗೆ ನಮ್ಮ News43 India ಮುಖಾಂತರ ಸಮಯ ಹಂಚಿಕೊಂಡಿದ್ದಕ್ಕೆ ಮತ್ತು ನಿಮ್ಮ ಮನಸ್ಸಿನಲ್ಲಿ ಕನಸಿನಲ್ಲಿ ನೀವೇನು ಅನ್ಕೊತಾ ಇದ್ದೀರಿ, ಆ ಯಶಸ್ವಿ ಆಗಲಿ ಅಂತ ಹೇಳುತ್ತಾ, ಮುಂದೆ ಇದೇ ರೀತಿ ಹೋಗಲಿ ಅಂತ ಹೇಳುತ್ತಾ, News43 ಇಂಡಿಯಾಕ್ಕೆ ಸಮಯ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.